I want you to be alert because ಇದು ತಲೆಗೆ ಸಂಬಂಧಪಟ್ಟ ವಿಷಯ ಅದ. ನಿಮ್ಮ ತಲೆಯೆಲ್ಲ ಸ್ವಲ್ಪ ಅಲರ್ಟ್ ಆಗಿಡ್ರಿ. I will take hardly ten minutes ten minute ಹತ್ತು ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ನೆರೆದಿರೋ ಎಲ್ಲ ಶಿಕ್ಷಕರಿಗೆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಸಿ ಒ ಸರ್ ಅವರಿಗೆ, ಎಸ್ ಪಿ ಸರ್ ಅವರಿಗೆ ಹಾಗೂ ಎಲ್ಲ ಅಧಿಕಾರಿಗಳಿಗೆ, ಈ ಕಾರ್ಯಕ್ರಮ ಮಾಡುವ ಎಲ್ಲ ಅಧಿಕಾರಿಗಳು, ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಲ್ಯಾಣ ಇಲಾಖೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನನ್ನ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. Because ಈ ರೀತಿ ಕಾರ್ಯಕ್ರಮ ಬಹಳ ಅವಶ್ಯಕತೆ ಅದ. ನಾನು ಯಾಕೆ ಹೇಳ್ತೇನೆ, ನಾನು ಹೇಳುವಂಥ ವಿಷಯಗಳು ನಿಮ್ಮ ಮನೆಯಲ್ಲಿ ಆಗಿರಬಹುದು, ನಿಮ್ಮ ಸಂಬಂಧಿಕರಲ್ಲಿ ಆಗಿರಬಹುದು, ನಿಮ್ಮ ಸ್ಕೂಲಲ್ಲೂ ಕೂಡ ಆಗಿರಬಹುದು. ಅದು ನಿಮಗೆ ಗಮನಕ್ಕೆ ಬಂದಿರಲಿಕ್ಕಿಲ್ಲ. ಆ್ಯಂಡ್ ನ್ಯೂಸ್ ಪೇಪರ್ಲಂತೂ ಬಂದೇ ಬರತ್ತದ್ರಿ. ನೀವು ದಿನನಿತ್ಯ ನೋಡಿದ್ರಪ್ಪ ಅಂತಂದ್ರೆ ಕೆಲವೊಂದು ವಿಷಯಗಳು ಬಹಳ ಸಾಮಾನ್ಯವಾಗಿ ಕಂಡು ಬರ್ತವೆ. ಅದೇ ವಿಷಯವಾಗಿ ನಾವು ಅಂದ್ರೆ ಬಹಳ ಜ್ವಲಂತ ವಿಷಯಗಳು, ಬರ್ನಿಂಗ್ ಟಾಪಿಕ್ಸ್ಗಳನ್ನು ನಾವು ಮಾತಾಡ್ತಾ ಇದ್ದೆವು. ಆ್ಯಂಡ್ ಇದು ತಲೆಗೆ ಸಂಬಂಧಪಟ್ಟಿದ್ದ ಪಟ್ಟಿರುವಂಥ ವಿಷಯ ಆಗಿರೋದ್ರಿಂದ ದಯವಿಟ್ಟು ಸ್ವಲ್ಪ ಅಲರ್ಟ್ ಆಗಿ ಕೇಳ್ರಿ. Why because ಸ್ಕೂಲಲ್ಲಿ ಯೂಶಲಿ ಪೀರಿಯಡ್ ಸಿಗೋದು ನಲ್ವತ್ತು ನಿಮಿಷ ಮಾತ್ರ ಅಥವಾ ನಲ್ವತ್ತೈದು ನಿಮಿಷ. ಯಾಕೆ ಹೇಳ್ರಿ? ನಲ್ವತ್ತೈದು ನಿಮಿಷಕ್ಕಿಂತ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡೋದು ಕಷ್ಟ. ಅದಕ್ಕೋಸ್ಕರ ನಲ್ವತ್ತೈದು ನಿಮಿಷ ಮಾತ್ರ ಇರೋದು. ಇಲ್ಲಾಂದ್ರೆ ಎರಡೆರಡು ಮೂರು ಮೂರು ತಾಸು ಕಡಲೆ ತಗೋಬೋದಾಗಿತ್ತು. ಆ್ಯಂಡ್ ಮೋರ್ ಓವರ್ ಬೆಳಗ್ಗೆಯಿಂದೆಲ್ಲ ಕೂತಿದ್ದೀರಿ, ಸೊ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡೋದು ಸ್ವಲ್ಪ ಕಷ್ಟ ಆಗ್ಬೋದು. Because since I am psychiatrist, I know ನನ್ನ ಮಾನಸಿಕ ಇರೋದು ನಂಗೆ ಗೊತ್ತಿರ್ತದೆ, ಕಾನ್ಸಂಟ್ರೇಷನ್ ಹಿಡಿಯೋದು ಕಷ್ಟ. Adult learning is bit difficult. Before I start, Guru Brahma Guru Vishnu Gurudeva Maheshwara ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವೇನೇ ಕಲ್ತಿದ್ರು ಕೂಡ because of our teachers. ನನಗೆ ಕಲಿಸಿದ ಗುರುಗಳಿಗೆ ಹಾಗೂ ಇಲ್ಲಿರುವ ಎಲ್ಲ ಗುರುಗಳನ್ನು ನನ್ನ ನಮಸ್ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಎಜುಕೇಷನ್ ಡಿಪಾರ್ಟ್ಮೆಂಟ್ ನಮ್ಮ ಮೇಲೆ ಋಣ ಅದ, because my father is teacher, my father primary school teacher. And ಸಮಾಜ ಕಲ್ಯಾಣ ಇಲಾಖೆದು ನಮ್ಮ ಮೇಲೆ ಋಣ ಅದ, because ನಾನು ಬಿ ಸಿ ಎಂ ಹಾಸ್ಟೆಲಲ್ಲಿ ಕಲ್ತಿರೋದು. ಸೊ ಇದೊಂದು ಒಳ್ಳೆಯ ಅವಕಾಶ ಈ because ಎಲ್ಲ ಇಲಾಖೆ ಕೂಡ ನಾವು ಕೃತಜ್ಞತೆ ಸಲ್ಲಿಸ್ತೇವೆ. ವೈಯಕ್ತಿಕವಾಗಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಗೆ ಒಂದು ಕೃತಜ್ಞತೆ ಸಲ್ಲುವಂಥ ಒಳ್ಳೆಯ ಅವಕಾಶ. ಅದಕ್ಕೆ ನಾನು ಜಿಲ್ಲಾ ಆಡಳಿತಕ್ಕೆ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನೆಕ್ಸ್ಟ್ ಸ್ಲೈಡ್. ಸಿ, ನೀವು ಸ್ಲೈಡ್ ಹಾಕ್ತಾ ಹೋಗಿ. ನಾನು ಮಾತಾಡುವಂಥ ಎರಡು ವಿಷಯ ನಾನು ಮಾತಾಡಬೇಕಾಗಿದ್ರಿ. ಹತ್ತು ಆ್ಯಕ್ಚುಲಿ ಇಪ್ಪತ್ತು ನಿಮಿಷ ಮಾತಾಡ್ಬೋದು, ಬಟ್ ಇಪ್ಪತ್ತು ನಿಮಿಷ ನಿಮಗೆ ಕುಂದ್ರೋದು ಕಷ್ಟ. But I will try to finish in ten to twelve minutes. ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ಮಾತ್ರ ನಾನು ಮುಗಿಸ್ತೇನೆ. ಮಾದಕ ವಸ್ತುಗಳಿಗಾಗುವಂಥ ದುಷ್ಪರಿಣಾಮಗಳು ನಿಮಗೆಲ್ಲ ಗೊತ್ತೇ ಇರ್ತದೆ. ಮಾದಕ ವಸ್ತು ಮಾಡಿದ್ರೆ usually they will have dead end, ತೀರೋಗ್ಬಿಡ್ತಾರೆ. ವಿದ್ಯಾರ್ಥಿಗಳಲ್ಲಿ ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ? ನೀವು keep on going, keep on going. ನೀವು ನೆಕ್ಸ್ಟ್ ಸ್ಲೈಡ್ ಹಾಕ್ತಾ ಹೋಗ್ರಿ. ಹಾಂ, ಈ ಶತಮಾನವನ್ನು ಗಾಬರಿ ಮತ್ತು ಒತ್ತಡದ ಶತಮಾನ ಅಂತಾರ್ರಿ. Century of anxiety and stress. ಶತಮಾನ ಗಾಬರಿ ಮತ್ತು ಒತ್ತಡದ ಶತಮಾನ. ಯಾರಿಗೂ ಕೂಡ ನೆಮ್ಮದಿಗಳಿಲ್ಲ. ಒಂದಿಲ್ಲ ಒಂದು ಒತ್ತಡಗಳು, ಅಭ್ಯಾಸದ ಒತ್ತಡ ಇರಬಹುದು, ಕೆಲಸದ ಒತ್ತಡ ಇರಬಹುದು, ಇಲ್ಲಿ ಕುಂದ್ರುವಂಥ ಒತ್ತಡನೂ ಕೂಡ ಅದ. ಒಂದ್ ಕಾಲು ಹೊರಗೆ ಇರ್ತದೆ ಈಗ, ಅದಕ್ಕೋಸ್ಕರ. ಸೊ ಯಾರಿಗೂ ಕೂಡ ನೆಮ್ಮದಿಗಳಿಲ್ಲ, ಒಂದಿಲ್ಲ ಒಂದು ಟೆನ್ಷನ್ಗಳು, ಒತ್ತಡಗಳು ಜಾಸ್ತಿ ಆದಾಗ ಮಾನಸಿಕ ಕಾಯಿಲೆಗಳು ಬರಬಹುದು, ಮೆದುಳಿನ ಕೆಪಾಸಿಟಿ ಕಮ್ಮಿ ಆಗಬಹುದು. ಸೊ ವಿದ್ಯಾರ್ಥಿಗಳಲ್ಲಿ ಒತ್ತಡ ಜಾಸ್ತಿ ಆಯ್ತಪ್ಪ ಅಂತಂದ್ರೆ ಅವ್ರ ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ತಾ ಹೋಗ್ತದ್ರಿ. It's called stress performance curve.
ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋದಂಗೆ ಅವ್ರದ್ದು ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ತಾ ಹೋಗ್ತದೆ. ವಿದ್ಯಾರ್ಥಿಗಳಲ್ಲಿ ಒತ್ತಡ, ನೈಂಟಿ ನೈನ್ ಮಾಡ್ಬೇಕನ್ನೋ ಒತ್ತಡ, ಪಾಸ್ ಆಗ್ಬೇಕನ್ನೋ ಒತ್ತಡ, ಏನದು ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡ್ಬೇಕನ್ನೋ ಒತ್ತಡ, ಅಪ್ಪ ಅಮ್ಮ ಬೈತಾರನ್ನೋ ಒತ್ತಡ, ಈಗ ಹೋಮ್ವರ್ಕ್ ಮಾಡ್ಬೇಕಾಗಿರ್ತದ, ಫ್ರೆಂಡ್ ಆಟ ಆಡಕ್ಕೆ ಕರೀತಿರ್ತಾನೆ ಅಲ್ಲಿ ಹೋಗ್ಬೇಕನ್ನೋ ಒತ್ತಡ, ಟಿವಿ ನೋಡ್ಬೇಕನ್ನೋ ಒತ್ತಡ, ಎಲ್ಲ ಒತ್ತಡಗಳಿಂದಾಗಿ ವಿದ್ಯಾರ್ಥಿಗಳಲ್ಲಿ ಬಹಳ ಸಮಸ್ಯೆಗಳು. ಸೊ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋದಂಗ್ರಿ ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ತಾ ಹೋಗ್ತದೆ. ಒಂದು at some point of time they have burnout ಅಂತ ಹೇಳ್ತಾರೆ. ರೋಸಿ ಹೋಗ್ಬಿಡ್ತಾರೆ, ಫ್ರಸ್ಟ್ರೇಷನ್, ಸಾಕು ಮರ ಎಂಥ ಒತ್ತಡನ ಯಾಕೆ ಓದ್ಲಿ ಮರ, ಸುಮ್ಮನೆ ಶಾಲೆಗೆ ಹೋಗ್ಬೇಕಲ್ಲ, ಸ್ಕೂಲ್ ರೆಫ್ಯೂಸಲ್ ಬಂದ್ಬಿಡ್ತದ್ರಿ. ಶಾಲೆಗೆ ಹೋಗಕ್ಕೆ ಇಷ್ಟನೇ ಪಡೋದಿಲ್ಲ, ಕಲಿಯೋದು ಸೆಕೆಂಡರಿ, ಶಾಲೆಗೆ ಹೋಗಕ್ಕೆ ಇಷ್ಟನೇ ಆಗೋದಿಲ್ಲ. ಎಷ್ಟೋ ಜನ ಪಾಲಕನ ಹತ್ರ ಕರ್ಕೊಂಬರ್ತಾರೆ, ಸರ್ ನಾಲ್ಕು ತಿಂಗಳಿಂದ ನಾವು ಶಾಲೆಗೆ ಹೋಗ್ತಾ ಇಲ್ಲ ಅಂತ ಹೇಳಿ. ಕಲಿಯೋದು ಸೆಕೆಂಡರಿ, ಶಾಲೆಗೆ ಹೋಗ್ತಾ ಇಲ್ಲ ಅವನು. ನಾವೇನ್ ಮಾಡ್ಬೇಕಾಗಿದ್ರಿ, ಖುಷಿ ಖುಷಿ ಸ್ಕೂಲಿಗೆ ಹೋದ್ರೆ ಸಾಕು, ಕಲಿಯೋದು ಆಮೇಲೆ ತಾನೇ ಕಲಿತೆ ಕಲಿತಾರೆ. ನಾವು ಕನ್ನಡ ಶಾಲೆಯಲ್ಲಿ ಕಲ್ತಿರೋ ಪ್ರಾಥಮಿಕ ಶಿಕ್ಷಣ ನಾವು ಕನ್ನಡ ಶಾಲೆಗೆ ಕಲ್ತಿದ್ದೇವೆ. ಖುಷಿ ಖುಷಿಯಾಗಿ ಸ್ಕೂಲಿಗೆ ಹೋಗ್ಬೇಕಂತ ಅನಿಸ್ತಿತ್ತು, ಒಂದು ದಿವ್ಸ ಸ್ಕೂಲ್ ಮಿಸ್ ಆದ ಏನು ಮಿಸ್ ಆಗಿದ್ ಮರ ಇವತ್ತು ಅನ್ಸೋದು. ಶಾಲೆಗೆ ಹೋಗಕ್ಕೆ ಇಷ್ಟನೇ ಪಡೋದಿಲ್ಲ, ಕಲಿಯೋದು ಸೆಕೆಂಡರಿ, ಶಾಲೆಗೆ ಹೋಗಕ್ಕೆ ಇಷ್ಟನೇ ಆಗೋದಿಲ್ಲ. ಎಷ್ಟೋ ಜನ ಪಾಲಕನ ಹತ್ರ ಕರ್ಕೊಂಬರ್ತಾರೆ, ಸರ್ ನಾಲ್ಕು ತಿಂಗಳಿಂದ ನಾವು ಶಾಲೆಗೆ ಹೋಗ್ತಾ ಇಲ್ಲ ಅಂತ ಹೇಳಿ. ಕಲಿಯೋದು ಸೆಕೆಂಡರಿ, ಶಾಲೆಗೆ ಹೋಗ್ತಾ ಇಲ್ಲ ಅವನು. ನಾವೇನ್ ಮಾಡ್ಬೇಕಾಗಿದ್ರಿ, ಖುಷಿ ಖುಷಿ ಸ್ಕೂಲಿಗೆ ಹೋದ್ರೆ ಸಾಕು, ಕಲಿಯೋದು ಆಮೇಲೆ ತಾನೇ ಕಲಿತೆ ಕಲಿತಾರೆ. ನಾವು ಕನ್ನಡ ಶಾಲೆಯಲ್ಲಿ ಕಲ್ತಿರೋ ಪ್ರಾಥಮಿಕ ಶಿಕ್ಷಣ ನಾವು ಕನ್ನಡ ಶಾಲೆಗೆ ಕಲ್ತಿದ್ದೇವೆ. ಖುಷಿ ಖುಷಿಯಾಗಿ ಸ್ಕೂಲಿಗೆ ಹೋಗ್ಬೇಕಂತ ಅನಿಸ್ತಿತ್ತು, ಒಂದು ದಿವ್ಸ ಸ್ಕೂಲ್ ಮಿಸ್ ಆದ ಏನು ಮಿಸ್ ಆಗಿದ್ ಮರ ಇವತ್ತು ಅನ್ಸೋದು. ಸ್ಕೂಲಿಗೆ ಹೋದ್ರೆ ಸಾಕು, ಹೆಂಗೋ ಲರ್ನಿಂಗ್ ಆಗ್ಬಿಡ್ತದೆ. Because ಪಕ್ಕದಲ್ಲಿರೋ ಸ್ಟೂಡೆಂಟ್ ನೋಡಿ ಕಲಿತಾರೆ, ಸರ್ಗಳೇನೋ ಹೇಳಿ ಕಲಿತಿರ್ತಾರೆ, ಹೆಂಗೋ ಒಂದು ಲರ್ನಿಂಗ್ ಆಗ್ಬಿಡ್ತದೆ. ಸ್ಕೂಲ್ ರೆಫ್ಯೂಸಲ್ ಆಗಬಾರ್ದು. ಸ್ಕೂಲ್ ರೆಫ್ಯೂಸಲ್ ಆಯ್ತಪ್ಪ ಅಂತಂದ್ರೆ ಕಲಿಕೆಯಲ್ಲಿ ಹಿಂದುಳಿತಗಳು, ಅಕಾಡೆಮಿಕ್ ಡಿಕ್ಲೈನ್ಗಳು, ಬೇರೆ ಬೇರೆ ರೀತಿಯ ಮಾನಸಿಕ ತೊಂದರೆಗಳು ಶುರು ಆಗ್ತವೆ. ಸಿ ಆ್ಯಂಡ್ ನಾನು ಹೇಳ್ತಾ ಇರೋದು ಈಗ ಮಾದಕ ವಸ್ತುಗಳ ಹಾಂ sir
ಆ ರೀತಿ ಸಮಸ್ಯೆಗಳನ್ನ ಇರ್ತಾರಲ್ಲ, ಅವ್ರನ್ನ ಹೇಗೆ ಓಲೈಕೆ?
ಸರ್ ಸರ್ ನೆಕ್ಸ್ಟ್ ನೆಕ್ಸ್ಟ್ ಅದನ್ನೇ ಹೇಳ್ತೀನಿ ಅದನ್ನೇ ಹೇಳ್ತೀನಿ. It's good that you asked it it shows that you are interested, someone is interested. See, ಈ ಮ್ಯಾಗ್ನಿಟ್ಯೂಡ್ ಆಫ್ the problem, ಈ ಮಾದಕ ವಸ್ತುಗಳ ಸಮಸ್ಯೆ ನಮ್ಮ ದೇಶದಲ್ಲಿ ಅಥವಾ ಯಾವುದೇ ಇದರಲ್ಲೂ ಕೂಡ ಬಹಳ ಜಾಸ್ತಿ ಆಗಾಗತ್ತದ್ರಿ. ಆ್ಯಂಡ್ ಲಾಕ್ಡೌನ್ ಆದಮೇಲೆ ಈ ಹದಿಹರೆಯದಲ್ಲಿ ಹದಿನಾಲ್ಕರಿಂದ ಹದಿನಾರು ಪ್ರತಿಶತ ಆತಂಕದ ಕಾಯಿಲೆಗಳು, ಡಿಪ್ರೆಷನ್ ಕಾಯಿಲೆಗಳು ಜಾಸ್ತಿ ಆಗಿವಂತ್ರಿ. ಇದು ಅಧ್ಯಯನ ವರದಿನೇ ಹೇಳ್ತದೆ, ವಿಶ್ವ ಆರೋಗ್ಯ ಸಂಸ್ಥೆ ಅಧ್ಯಯನ ವರದಿನೇ ಹೇಳ್ತದೆ. ನಾವು ಈ ಇಶ್ಯೂಗಳನ್ನು, ಈ ಮಾದಕ ವಸ್ತುಗಳ ಸಮಸ್ಯೆ ಹಾಗೂ ಈ ಮೆಂಟಲ್ ಹೆಲ್ತ್ ರಿಲೇಟೆಡ್ ಇಶ್ಯೂನ ಅಡ್ರೆಸ್ ಮಾಡಲಿಲ್ಲಪ್ಪ ಅಂತಂದ್ರೆ we can have a big loss to our community. ಒಂದು ಯಾವುದೇ ಒಂದು ದೇಶ ಹಾಳಾಗಬೇಕಪ್ಪ ಅಂತಂದ್ರೆ ನ್ಯೂಕ್ಲಿಯರ್ ಬಾಂಬ್ ಆಗೋದು ಅವಶ್ಯಕತೆ ಇಲ್ಲಂತ್ರಿ. ನಮ್ಮ ಯುವ ಜನತೆಯಲ್ಲಿ ಗಲೀಜ್ ಗಲೀಜ್ ವಿಚಾರ ಬಿತ್ತಿದ್ರೆ ಸಾಕು, ಅವು ಯುವ ಜನತೆಯನ್ನು ಹಾಳು ಮಾಡಿದ್ರಪ್ಪ ಅಂತಂದ್ರೆ ದೇಶ ನಿಧಾನಾಗಿ ಹಾಳಾಗ್ಬಿಡ್ತದೆ. ಅದಕ್ಕೋಸ್ಕರನೇ ಯುವ ಜನತೆ ಏನು ಯಂಗ್ ಜನ್ರೇಷನ್ ಇರ್ತದಲ್ಲ, ವಿದ್ಯಾರ್ಥಿಗಳು, ಯಂಗ್ ಜನ್ರೇಷನ್ ಈ ಕೆಟ್ಟ ವಿಷಯಗಳಿಂದ ದೂರ ಇರಬೇಕು. ಅಂಡ್ ಇನ್ನೊಂದು ಸಮಸ್ಯೆಯಲ್ಲಿ ಸೊಸೈಟಿಯಲ್ಲಿ ಏನಾಗ್ತಂದ್ರೆ ರೀ, ಕೆಟ್ಟ ವಿಷಯಗಳು ಬೇಗ ಸ್ಪ್ರೆಡ್ ಆಗ್ತಾವೆ, ಒಳ್ಳೆ ವಿಷಯಗಳು ಸ್ಪ್ರೆಡ್ ಆಗಲ್ಲ. ಸತ್ಯ ಚಪ್ಪಲಿ ಹಾಕೋತಿರ್ತಂದ್ರೆ ಸುಳ್ಳು ಊರೆಲ್ಲ ಸುತ್ತ ಬಂದ್ಬಿಡ್ತದೆ. ಸೊ ಹಿಂಗಾಗಿ ಕೆಟ್ಟ ವಿಷಯಗಳು ಬೇಗ ಸ್ಪ್ರೆಡ್ ಆಗಿ ವಿದ್ಯಾರ್ಥಿಗಳು ಇದಕ್ಕೆ ಬೇಗ ಮಾದಕ ವಸ್ತುಗಳಿಗೆ ಅಟ್ರಾಕ್ಟ್ ಆಗ್ತಾರೆ. ಅಟ್ರಾಕ್ಟ್ ಆಗಿ ಅದರಿಂದ ಹೊರಗಡೆ ಬರೋದು ಕಷ್ಟ ಆಗ್ತದೆ.
I think in the year of nineteen ಏಯ್ಟೀಸ್ಕಿನ ಆ ಟೈಮಲ್ಲಿ ಈ ಮಾದಕ ಯಾವುದೇ ಒಂದು ಮಾದಕ ವಸ್ತು ಶುರು ಮಾಡುವಂಥ ಸರಾಸರಿ ವಯಸ್ಸು ಇಪ್ಪತ್ತೆಂಟಿತ್ತು. ಸರಾಸರಿ ವಯಸ್ಸು ಆಲ್ಕೋಹಾಲ್ ಅನ್ರಿ, ಟೊಬ್ಯಾಕೊ ಅನ್ರಿ, ಅಥವಾ ಬೇರೆ ಯಾವುದೋ ಮಾದಕ ವಸ್ತು ಶುರು ಮಾಡಿರುವಂಥ ಸರಾಸರಿ ವಯಸ್ಸು ಇಪ್ಪತ್ತೆಂಟಿತ್ತು ರೀ. ನಾವು it has reduce to ಹದಿನೇಳು. ಸರಾಸರಿ ವಯಸ್ಸು ಹದಿನೇಳನೇ ವಯಸ್ಸಿಗೆ ಶುರು ಮಾಡ್ತಾ ಇದ್ದಾರೆ. ಇನ್ನೂ ಕೆಲವು ಜನ ಬೇಗನೆ ಶುರು ಮಾಡಿರ್ತಾರೆ, ಹನ್ನೆರಡನೇ ವಯಸ್ಸಿನಲ್ಲಿ, ಹದಿಮೂರನೇ ವಯಸ್ಸಿನಲ್ಲಿ. ಇನ್ನೂ ಕೆಲವೊಂದು ಸಲ ನಾವು ಅಜ್ಜಾರಗಳೆಲ್ಲ ಬೈತಿರ್ತಾರೆ, ಮಕ್ಕದ ಮೇಲೆ ಮೀಸೆನೇ ಬಂದಿಲ್ಲ ಬಿಡಿಸಿ ಅಂತ ನೋಡತ್ತೆ. ಈ ರೀತಿಯೆಲ್ಲ ನೀವು ಕೇಳಿರ್ತೀರಿ. Because ಇನ್ನೂ ಅವರು ಸರಿಯಾಗಿ ಕೆಟ್ಟದ್ದು ಯಾವುದು ಒಳ್ಳೇದನ್ನೋದು ಪರಿಜ್ಞಾನ ಇರೋದಿಲ್ಲ, ಅವಾಗನೇ ಬೇಗನೆ ಶುರು ಮಾಡಿರೋ ಉದಾಹರಣೆಗಳು ನಮ್ಮ ಹತ್ರ ತುಂಬ ಅದಾವೆ. ನೆಕ್ಸ್ಟ್ ಸ್ಲೈಡ್. ಹದಿನೇಳು ವಯಸ್ಸಿಗೆ ಆಗ್ಬಿಟ್ಟದು. See, and about twenty one percent are people are addicted to tobacco. ಇಪ್ಪತ್ತೊಂದು ಪ್ರತಿಶತ ಜನ ಆಲ್ರೆಡಿ ಟೊಬ್ಯಾಕೊ ಅಡಿಕ್ಟೆಡ್ ಅದಾರೆ. This is overall population I'm telling. ಇಪ್ಪತ್ತೊಂದು ಪ್ರತಿಶತ ಅಡಿಕ್ಟೆಡ್. ಪ್ರಾಬ್ಲಮ್ ಯೂಸರ್ಸು ಯಾವಾಗಾರ ಒಂದ್ಸಲ ತಿನ್ನೋರು, ವಾರದ ಮೂರು ಸಲ ತಿನ್ನೋರು, ಅದು ಬೇರೆ. Already people are addicted. And around four point nine percent people are addicted to alcohol, ಮದ್ಯಪಾನ ಸೇವನೆ ಆಲ್ರೆಡಿ ಅಡಿಕ್ಟೆಡ್ ಆಗಿಬಿಟ್ಟಾರೆ. Problematic drinking is different. And ಇದರಿಂದ ಹನ್ನೆರಡು ಬಿಲಿಯನ್ ವರ್ಕ್ ಡೇಸ್ ಲಾಸ್ ಆಗ್ತಾವತ್ರಿ. ಟ್ವೆಲ್ ಬಿಲಿಯನ್ ವರ್ಕ್ ಡೇಸ್, ಕೆಲಸದ ಅವಧಿಯ ದಿನಗಳು. ಈ ಮಾದಕ ವಸ್ತುಗಳಿಂದ ಆಗುವಂಥ ಸಮಸ್ಯೆಗಳಿಂದ ತುಂಬ ಜನ ಕೆಲ್ಸಿಗೆ ಬರೋದಿಲ್ಲ, ಸ್ಕೂಲಿಗೆ ಬರೋದಿಲ್ಲ, ಅಲ್ಲೇ ಉಳಿದು ಬಿಡ್ತಾರೆ. ಅನಾರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, you name the ಸಮಸ್ಯೆ, it it affects every one, it affects, ತೊಂದರೆ ಆಗ್ತದೆ ರೀ. ಆ್ಯಂಡ್ ನಾವು ಇದನ್ನು ಅಡ್ರೆಸ್ ಮಾಡಲಿಲ್ಲಪ್ಪ ಅಂತಂದ್ರೆ by the year of two thousand thirty ಈ ಹದಿಹರೆಯದಲ್ಲಿ ಇರುವಂಥ ಮಾದಕ ವಸ್ತುಗಳ ಸಮಸ್ಯೆನ ಅಡ್ರೆಸ್ ಮಾಡಲಿಲ್ಲ ಅಂದ್ರೆ ರೀ ಸಿಕ್ಸ್ ಟ್ರಿಲಿಯನ್ ಡಾಲರ್ಸ್ಗಳು ವೇಸ್ಟ್ ಆಗ್ಬೋದಂದ್ರೆ ಆರ್ಥಿಕವಾಗಿ. ಆರು ಟ್ರಿಲಿಯನ್ ಡಾಲರ್ಸ್ಗಳು ನೀವು ಕ್ಯಾಲ್ಕುಲೇಟ್ ಮಾಡಿರಿ, because ನಾನು ಮ್ಯಾಥ್ಸಲ್ಲಿ ಸ್ವಲ್ಪ ವೀಕ್ ಅದೀನಿ, ಎಕ್ಸಾಕ್ಟ್ ಹೇಳೋದು ಕಷ್ಟ, ಕ್ಯಾಲ್ಕುಲೇಟ್ ಮಾಡಿ ಹೇಳಬೇಕಾಗ್ತದೆ. ಆರು ಟ್ರಿಲಿಯನ್ ಡಾಲರ್ಸ್ಗಳು ವೇಸ್ಟ್ ಆಗ್ಬೋದಂತ್ರಿ ನಾವು ಹದಿಹರೆಯದ ಸಮಸ್ಯೆಗಳನ್ನು ಅಡ್ರೆಸ್ ಮಾಡಲಿಲ್ಲಪ್ಪ ಅಂತಂದ್ರೆ, adolescent issues. Next slide, next slide. See twenty point nine percent. And ಇದೆಲ್ಲ ನೀವು ನೋಡಿರ್ತೀರಿ. Next slide, next slide, hematemesis. And ನೀವು ಕೇಳಿರ್ತೀರಿ, ಭಾಳ ದಾರು ಕುಡ್ದಪ್ಪ ಅಂತಂದ್ರೆ ರಕ್ತವಾಂತಿಯಾಗಿ ತೀರ ಹೋಗ್ತಾರ, ಇವೆಲ್ಲ ನಿಮ್ಗೆ ಗೊತ್ತಿರ್ತಾವ. ನಾನು ಜಾಸ್ತಿ ಫೋಕಸ್ ಮಾಡೋದು ಯಾಕೆ ಮಾಡ್ತಾರ, ಹೆಂಗೆ ಬಿಡ್ಬೋದು, ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೇನೆ. Because ಈ ವಿಷಯ ಎಲ್ಲ ನಿಮ್ಗೆ ಗೊತ್ತೇ ಇರ್ತದೆ. ಭಾಳ ಕುಡ್ದ ಕುಡ್ದ ರಕ್ತವಾಂತಿ ಮಾಡ್ಕೊಂಡು ಸತ್ತೋದ, ಭಾಳ ಕುಡ್ದ ಕುಡ್ದ ಹೊಟ್ಟೆ ಡುಮ್ ಆಯ್ತು, ನೀರು ತುಂಬ್ಕೋತು, ಜಾಂಡೀಸ್ ಆಯ್ತು, ಲಿವರ್ ಹಾಳಾಯ್ತು, ಸತ್ತೋದ, ಇದೆಲ್ಲ ನಿಮ್ಗೆ ಗೊತ್ತಿರ್ತದೆ. ನೆಕ್ಸ್ಟ್ ಸ್ಲೈಡ್, ಜಾಂಡೀಸ್ ಆಗಿಬಿಡ್ತದೆ ರೀ. Next slide. And ವಿದ್ಯಾರ್ಥಿಗಳು ಯಾಕೆ ಬಹಳ ಇಂಪಾರ್ಟೆಂಟ್ ವಿಷಯ ಮಾದಕ ವಸ್ತು ಅಂದ್ರೆ ರೀ, ಅವರಿಗೆ ಏಕಾಗ್ರತೆ ಕೊರತೆಗಳಾಗಬಹುದು, ನೆನಪಿಟ್ಕೊಳ್ಳುವಂಥ ಶಕ್ತಿ ಕಮ್ಮಿ ಆಗಬಹುದು, ಮೆಮೊರಿ ಇಶ್ಯೂಸ್. ಏಕಾಗ್ರತೆ ಹೋಯ್ತಪ್ಪ ಅಂತಂದ್ರೆ ಸರ್ ಹೇಳಿದ ಪಾಠ ತಿಳಿಯಲ್ಲ, ಅರ್ಥ ಆಗಲ್ಲ, ನೆನ್ಪಿಟ್ಕೊಳ್ಳೋದು ಕೂಡ ಕಷ್ಟ ಆಗ್ತದೆ. ಅವರು ಜೂನ್ ಜುಲೈಲಿ ಕಲ್ತಿದ್ದನ್ನ ಮಾರ್ಚ್ ಏಪ್ರಿಲ್ ಮಟ್ಟ ನೆನ್ಪಿಟ್ಕೋಬೇಕು. ಶಾರ್ಟ್ ಟರ್ಮ್ ಮೆಮೊರಿ ಇದ್ದಿದ್ರೆ ಲಾಂಗ್ ಟರ್ಮ್ ಮೆಮೊರಿ ಕನ್ವರ್ಟ್ ಆಗಿ ಅವ್ರ ಎಕ್ಸಾಮಲ್ಲಿ ಬರೀಬೇಕು, ಕಷ್ಟ ಆಗ್ತದೆ. ಅವಾಗ ಮಾರ್ಕ್ಸ್ಗಳು ಕಮ್ಮಿ ಬರ್ತವೆ. ಮುಂಚೆ ಹುಡುಗ ಅಟ್ಲೀಸ್ಟ್ ಏಯ್ಟಿ ನೈಂಟಿ ಮಾಡೋ ಪಾಸ್ ಆಗೋಕ್ಕೂ ಕೂಡ ಕಷ್ಟಪಡಬಹುದು, ಆ ರೀತಿ ಸಮಸ್ಯೆಗಳಾಗ್ಬಿಡ್ತವೆ ರೀ. Next slide. And oral cancer, ಚೀಟಿ ಮೇಲೆ ಬರ್ದಿರ್ತಾರೆ, ಅದೆಲ್ಲ ನಿಮ್ಗೆ ಗೊತ್ತಿರ್ತಾರೆ, ಚೀಟಿ ಮೇಲೆ ಬರ್ದಾರೆ ಓರಲ್ ಕ್ಯಾನ್ಸರ್. ಇವೆಲ್ಲ ಸ್ವಲ್ಪ ಭಯ ಹುಟ್ಟಿಸಿದ್ರೆ ಅದರಿಂದ ದೂರ ಇರ್ತದೆ ರೀ. ಭಯ ಇರಲಿಲ್ಲ ಅಂದ್ರೆ they will take it granted.
ಓರಲ್ ಕ್ಯಾನ್ಸರ್ಗಳು, ಲಂಗ್ ಕ್ಯಾನ್ಸರ್ಗಳು. Next slide. Gangrene, gangrene ಅಂತ ನೀವು ಕೇಳಿದಿರಲ್ಲ, ಕೈ ಕಾಲು ಕಟ್ ಮಾಡ್ತಾರ್ರಿ, ಕೈ ಕಟ್ ಮಾಡ್ತಾರೆ, ದೇಹ ಕೊಳಿತಾ ಕೊಳಿತಾ ಬರ್ತದ, ಬ್ಲಡ್ ಸಪ್ಲೈ ಇರೋದಿಲ್ಲ, ದೇಹ ಕೊಳಿತದ್ರಿ. ನೆಕ್ಸ್ಟ್ ಸ್ಲೈಡ್. ಗ್ಯಾಂಗ್ರೀನ್ ಅಂತ ಕಾಲು ಕಟ್ ಮಾಡ್ಬಿಡ್ತಾರೆ. ಆ್ಯಂಡ್ ಕೊನೆಗೆ ಆಗೋದೇನು? ಸಾವು. Next slide. ಸರ್ವಜ್ಞ ಒಂದು ವಚನ ಹೇಳ್ತೇನೆ ರೀ, ವ್ಯಸನದಲ್ಲಿ ದೇಹವು ಮಸಣವನ್ನು ಕಾಣುವುದು, ವ್ಯಸನ ಬಿಟ್ಟು ಹಸನಾಗಿ ದುಡಿದರೆ ಅಶನ ವ್ಯಸನಗಳು ಸರ್ವಜ್ಞ ಅಂತ. ನೀವು ಬೇಕಾದ್ರೆ ಇದನ್ನ ಫೋಟೋ ತಗೋರಿ, ಇದನ್ನೆಲ್ಲ ಹೇಳಿ ಅಂತ ನಾನು ಬಯಸ್ತೇನೆ. Why? Because ಯಾರು ವ್ಯಸನ ಮಾಡ್ತಾರಲ್ಲ ಅವ್ರ ದೇಹ ಮಸಣಕ್ಕೆ ಹೋಗ್ತದಂತ. ಯಾರು ವ್ಯಸನ ಬಿಟ್ಟು ಹಸನಾಗಿ ದುಡಿತಾರಲ್ಲ ಅವರಿಗೆ ಅಶನ ವ್ಯಸನಗಳು ಸಿಗ್ತಾವಂತೆ. ವ್ಯಸನ ಅಂದ್ರೆ ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್, ಸುಳ್ಳು ಹೇಳೋದಿರ್ಬೋದು, ಹೋಮ್ವರ್ಕ್ ಮಾಡದೇ ಇರೋದಿರ್ಬೋದು, ಅಥವಾ ಏನೋ ಬೆಳಿಗ್ಗೆ ಲೇಟಾಗಿ ಹೇಳೋದಿರ್ಬೋದು, ಅನ್ನೋದು ಮದ್ಯಪಾನ, ಧೂಮಪಾನ, ಇವಂತೂ ವ್ಯಸನಗಳು ಇದ್ದೇ ಇದಾವೆ. ಯಾವುದೇ ರೀತಿ ಕೆಟ್ಟ ಹವ್ಯಾಸಗಳು ನಮಗೆ ತೊಂದರೆ ಮಾಡ್ತವೆ. ವ್ಯಸನದಲ್ಲಿ ದೇಹವು ಮಸಣವನ್ನು ಕಾಣೋದು, ವ್ಯಸನ ಬಿಟ್ಟು ಹಸನಾಗಿ ದುಡಿದರೆ ಅಶನ ವ್ಯಸನಗಳು ಸರ್ವಜ್ಞ. ಆ್ಯಂಡ್ ಇನ್ನು ಮದ್ಯಪಾನದ ಬಗ್ಗೆ ಸರ್ವಜ್ಞವಾಗಿ ಹೇಳಿದ್ದಾರೆ. ಮದ್ಯಪಾನವು ಮಾಡಿ ಇದ್ದುದೆಲ್ಲವೂ ನೀಡಿ ಬಿದ್ದು ಬರುವವನು ಸದ್ದಡಿಗೆ ಸಂತಾನವಿದ್ದು ಹೋಗುವುದು ಸರ್ವಜ್ಞ ಅಂತ. ಯಾರು ಮದ್ಯಪಾನ ಮಾಡಿ ಅಲ್ಲಿ ಇಲ್ಲಿ ಬಿದ್ದು ಬರ್ತಾರಲ್ಲ ಅವ್ರ ಸಂತಾನ ಹೋಗ್ಬಿಡ್ತಾರ. ನಾವು ಎಷ್ಟೋ ಜನ ಕೇಳ್ತೀವಿ, ಸರ್ ಕುಡಿಯೋ ಸಂಬಂಧ ಐದು ಎಕರೆ ಹೊಲ ಮಾರೇನ್ರಿ, ಹೆಂಡತಿ ತಾಳಿ ಮಾರ್ಬಿಟ್ಟಿದ್ದಾನ, ಈ ಬಂಡೆ ಸಾಮಾನು ಮಾರ್ಬಿಟ್ಟಿದ್ದಾನ್ರಿ, ಆ ಮನೆ ಆಸ್ತಿ ಎಲ್ಲ ಬರ್ದು ಕೊಟ್ಬಿಟ್ಟಾನ, ಈ ರೀತಿ ಎಲ್ಲ ನೀವು ಸಮಸ್ಯೆ ಕೇಳಿರ್ತೀರಲ್ಲ. ಆ್ಯಂಡ್ ಇದು ಬಹಳ ಜ್ವಲಂತ ಸಮಸ್ಯೆ. ಹಿಂಗಾಯ್ತಂದ್ರೆ ಹುಡುಗನ ಎಜುಕೇಷನ್ ಮೇಲೆ ಅಥವಾ ಮಕ್ಳು ಯಾರಿದ್ರಪ್ಪ ಅಂದ್ರೆ ಅವ್ರ ಎಜುಕೇಷನ್ ಮೇಲೆ ತೊಂದರೆ ಆಗ್ತದೆ. ಅವ್ರು ಬೇಗನೆ ಶಾಲೆ ಬಿಟ್ಟು ಕೆಲ್ಸಕ್ಕೆ ಹೋಗೋ ಉದಾಹರಣೆಗಳು ನಮ್ಮ ಹತ್ರ ಸಣ್ಣ ಸಣ್ಣ ಹುಡುಗರು. ಆ್ಯಂಡ್ ಅಪ್ಪ ಮಾಡ್ತಾನೆ ಅಂದ್ಕೂಡಲೇ ಮಗನೂ ಶುರು ಮಾಡಿರ್ತಾರೆ. ನೀವು ಭಾಳಷ್ಟು ಸಮಯ ನೋಡ್ರಿ, ನೀವೆಲ್ಲ ಚೈಲ್ಡ್ ಸೈಕಾಲಜಿ ಓದಿರ್ತೀರಿ, ಬಿ ಎಡ್ ಇದರಲ್ಲಿ ನಿಮ್ಮ ಕರಿಕ್ಯುಲಮ್ ಸ್ವಲ್ಪ ಸ್ವಲ್ಪ ಇರ್ತದೆ. ಯೂಶಲಿ ಈ ಯಂಗ್ ಜನ್ರೇಷನ್ ಇದ್ದವರು, ಸಣ್ಣ ಹುಡುಗರು ಹೇಳಿದ್ದನ್ನ ಮಾಡಲ್ಲಂತ್ರಿ, ನೀವು ಮಾಡಿದ್ದನ್ನ ಮಾಡ್ತಾರಂತ. They will have very good imitation skills, ಅನುಕರಣೆ. ನೀವು ಹೇಳಿದ್ದನ್ನ ಮಾಡಲ್ಲ ಅವರು, ನಾ ನಾ ಯಾಕೆ ಮಾಡ್ಲಂತಾರೆ, ನೀವು ನೀನು ಹೇಳಿದ ನಾ ಯಾಕೆ ಮಾಡ್ಬೇಕು, ನಾ ನಾ ಬೇರೆ ಇದ್ದೇನೆ, ಈ ರೀತಿ ಆಟಿಟ್ಯೂಡ್ ಇರ್ತದೆ ಅವ್ರಿಗೆ. ಖರೆ ನೀವು ಮಾಡಿದ್ದನ್ನ ಡೆಫಿನೆಟ್ ಆಗಿ ಮಾಡ್ತಾರೆ. ನೀವೇನು ಒಳ್ಳೆ ಹವ್ಯಾಸಗಳನ್ನ ತಂದೆ ತಾಯಿಯರು ಅಥವಾ ಪಾಲಕರು ಯಾರು ಮಾಡಿದ್ರು ಅಥವಾ ಶಿಕ್ಷಕರು ಮಾಡಿದ್ರಪ್ಪ, ಅದನ್ನ ಡೆಫಿನೆಟ್ಲಿ ಹುಡುಗರು ನೋಡಿ ಕಲಿತಾರೆ. ಒಳ್ಳೇದನ್ನು ನಾವು ತೋರಿಸ್ಬೇಕಷ್ಟೇ. ಸಮಸ್ಯೆ ಏನಾಗ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರಿಗೆ ಕೆಟ್ಟದ್ದೇ ಪಾಪ ಬೇಗ ಸಿಗ್ತಾ ಇದೆ. So they are imitating that, imitation ಮಾಡ್ತಾ ಇದ್ದಾರೆ. Next slide. ಕೊನೆಗೆ they will have. And ಯಾಕೆ ಮಾಡ್ತಾರೆ ಈ ಸಮಸ್ಯೆ, ಮದ್ಯಪಾನ ಧೂಮಪಾನ ಸಮಸ್ಯೆ ಯಾಕೆ ಆಗ್ತದೆ? Next slide. C, ಬಹಳಷ್ಟು ಜನ ಪಿಯರ್ ಪ್ರೆಷರ್, ಪಿಯರ್ ಪ್ರೆಷರ್ ಯಾರೋ ದೋಸ್ತ್ ಮಾಡ್ತಿರ್ತಾನಂತ, ಅವ ದೋಸ್ತ್ ಹೇಳ್ತಾನೆ, ದೋಸ್ತ್ ತುಸು ತಗೊಂಡು ನೋಡತ್ತ, ಟ್ರೈ ಮಾಡಿ, ಚಲೋ ಅದ, ನನ್ಗೆ ಚಲೋ ಅನ್ಸತ್ತ, ಪಿಯರ್ ಪ್ರೆಷರ್ ಅಂತ ಹೇಳ್ತಾರೆ. Exploration out of curiosity to outcome, ಡಿಪ್ರೆಷನ್ನಿಂದ ಹೊರಗಡೆ ಬರೋದಕ್ಕೋಸ್ಕರ, ಮಾನಸಿಕ ಕಾಯಿಲೆಯಿಂದ ಹೊರಗಡೆ ಬರೋದಕ್ಕೋಸ್ಕರ. ನಿದ್ದೆ ಸಮಸ್ಯೆ ಆಗ್ತಿರ್ತದೆ, ನಿದ್ದೆ ಬರಾಕತ್ತಿಲ್ಲ ದೋಸ್ತ ತುಸು ನೈಂಟಿ ತಗೋ, ರಾತ್ರಿ ಬರಬರ ಆಗ್ತದೆ. ಸರ್ವಜ್ಞ ಇದಕ್ಕೂ ಒಂದು ವಚನ ಹೇಳೇನ್ರಿ, ಇವೆಲ್ಲ ಹಾಳು ಮಾಡೋ ದೋಸ್ತರು, ತುಸು ತಗೋ, ಇದು ತಂಬಾಕು ತಿಂದು ನೋಡು, ಇವರಿಂದ ನಾವು ದೂರ ಇರ್ಬೇಕು. ಸರ್ವಜ್ಞ ಹೇಳಿದಾನಲ್ರಿ, ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘವು ಬಚ್ಚಲ ಮೋರಿಯಂತೆ ಸರ್ವಜ್ಞ ಅಂತ ಸರ್ವಜ್ಞ ಅವಾಗ ಹೇಳ್ಬಿಟ್ಟಿದ್ದಾನೆ. ಸೊ ನಾವು ವಿದ್ಯಾರ್ಥಿಗಳು ಏನು ಹೇಳ್ಬೇಕು, ಒಳ್ಳೆ ಫ್ರೆಂಡ್ಶಿಪ್ ಮಾಡ್ರಿ ವಿದ್ಯಾರ್ಥಿಗಳಲ್ಲಿ. ನಾನು ಶಾಲೆ ಹೋಗ್ಬೇಕಾದ್ರೆ ಗುರವ್ ಸರ್ ಅಂತ ಒಬ್ರು ಸರ್ ಇದ್ದಾರೆ ಪ್ರೈಮರಿ ಸ್ಕೂಲಲ್ಲಿ. ನನಗೆ ನೆನಪದ್ರೆ ನಾನು ನನ್ನ ಫ್ರೆಂಡ್ಸಿಗೆ ಲೇ ಅಂತೂ ಕೂಡ ಬೈದಿಲ್ಲ.
ಮಗನೇ ಅಂತ ಕೂಡ ಬೈದಿಲ್ಲ. ನಮ್ಮ ಕಡೆ ಅದು ಯೂಶಲಿ ಬೈ ಡಿಫಾಲ್ಟ್ ಬಂದ್ಬಿಡ್ತದೆ. ಸೆವೆಂತ್ ತನಕ ಒಟ್ಟ ಒಟ್ಟ ಬೈದಿಲ್ರಿ, ನಂಗೆ ನೆನಪದ. Because ಆ ರೀತಿ ನಮ್ಮ ಶಿಕ್ಷಕರು ನಮ್ಮನ್ನು ಇಟ್ಟಿದ್ರು. ಬೇರೆಯವ್ರಿಗೆ ಗೌರವ ಕೊಡೋದು, ಸಹಪಾಠಿ ಗೌರವ ಕೊಡೋದು, ನಮ್ಮ ಇನ್ನೊಂದು ಹಿರಿಯರಿಗೆ ಗೌರವ ಕೊಡೋದು. ಆ್ಯಂಡ್ ಎವ್ರಿ ಶುಕ್ರವಾರ ಈಗಲೂ ಅದ ಸರ್. ಸರ್ ನಾ ಇಲ್ಲಂತಂದ ಅಂದ್ರೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ, ಅರ್ಥ ಆಯ್ತ್ರಿ. ಆ್ಯಂಡ್ ಸಮಸ್ಯೆ ಏನಾಗ್ತದೆ ಅಂದ್ರೆ ಯುವ ಜನತೆ ಅದನ್ನು ತಗೋತಾ ಇದಾರೆ. ಯುವ ಜನತೆ ಎಷ್ಟು ತಗೋತಾ ಇದ್ದಾರೆ? ಯುವ ಜನತೆ ತಗೋತಾ ಇದ್ರಪ್ಪ ಅಂತಂದ್ರೆ ನಾನು ಇಲ್ಲಿ ಬಂದು ಹೇಳೋ ಅವಶ್ಯಕತೆನೇ ಇರಲಿಲ್ಲ, ನಾವು ನೀವೆಲ್ಲ ಸೇರೋ ಅವಶ್ಯಕತೆನೇ ಇರಲಿಲ್ಲ. ಆ್ಯಂಡ್ ನಮ್ದು ಅಕಾಡೆಮಿಕ್ ಡಿಕ್ಲೈನ್ ನನಗೆ ಭಾಳ ಬೇಜಾರಾಗ್ತದೆ ರೀ. ನಾವು I think last year ನಾಲ್ಕನೇ ಐದನೇ ನಂಬರ್ ಇದ್ದೇವು ರಿಸಲ್ಟ್ಸ್ಗಳಲ್ಲಿ, ನಾಲ್ಕನೇ ಐದನೇ ನಂಬರ್ ಇತ್ತು. ಈ ಕೆಳಗಿನಿಂದ ಮೂರನೇ ನಾಲ್ಕು ನಂಬರ್ ಬೇಜಾರಾಗ್ಬಿಡ್ತು, ಏನು ಮರೆ ನಮ್ಮ ಜನ ಶಾಲೆ ಕಲಿತಾ ಇಲ್ಲೇನೋ ಅಂತ ಹೇಳಿ ಕೆಳಗಿನಿಂದ ಮೂರನೇ ನಾಲ್ಕು ನಂಬರ್ ಬಂದ್ಬಿಡ್ತು, ಬೇಜಾರು. Why? Because ಎಷ್ಟೆಲ್ಲ ಸವಲತ್ತುಗಳದಾವ, ಫ್ರೀಯಾಗಿ ಎಜುಕೇಷನ್ ಕೊಡ್ತಾರೆ, ಯಾಕೆ ಇನ್ನೂ ಹುಡುಗರು ಕಲಿತಾ ಇಲ್ಲ, ಯಾಕೆ ಪಾಸ್ ಆಗ್ತಾ ಇಲ್ಲ, ಶಾಲೆಗೆ ಬರ್ತಾ ಇಲ್ಲ? There there many other issues sir. ಸಮಸ್ಯೆ ಎಲ್ಲ ಕಡೆ ಇರ್ತದೆ. ಸಮಸ್ಯೆ ಸಾಲ್ವ್ ಮಾಡೋದಕ್ಕೋಸ್ಕರನೇ ನಾವು ನೀವು ಕಷ್ಟಪಡ್ತಾ ಇರೋದು. ಸಮಸ್ಯೆ ಕೊಯ್ ಬಿ ದೇಶ್ ಪರ್ಫೆಕ್ಟ್ ನೈ ಹೋತಾ, ಉಸ್ಕೋ ಪರ್ಫೆಕ್ಟ್ ಬನಾನಾ ಪಡ್ತಾ ಹೈ. ಇದು ದೊಡ್ಡ ದೊಡ್ಡ ಜನನೇ ಹೇಳಿದ್ದಾರೆ, ನಾನು ಹೇಳ್ತಾ ಇಲ್ಲ, because ತುಸು ತುಸು ಓದ್ಕೊಂಡಿದ್ದೆ ಅದು ನಾನು ಹೇಳ್ತಾ ಇದ್ದೇನೆ. Next slide. Previous previous and ಒಬ್ರು ಯಾರಾದರೂ ಶುರು ಮಾಡಿರೋದು ಅದನ್ನು ಬಿಡಕ್ಕೆ ಯಾಕೆ ಕಷ್ಟ ಆಗ್ತಂದ್ರೆ ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಆಗ್ಬಿಡ್ತದೆ ರೀ. ವಿಡ್ರಾಲ್ ಸಿಂಪ್ಟಮ್ಸ್ ಅದು ತೊಗೋಬೇಕು ತೊಗೋಬೇಕು ಅಂತ ಕ್ರೇವಿಂಗ್ ಇರ್ತದೆ. ಆ್ಯಂಡ್ ಬಿಟ್ಟು ಕೂಡಲೇ ಕೈ ನಡ್ಗೋದು, ಭಯ ಭಯ ಅನ್ಸೋದು, ಟೆನ್ಷನ್ ಅನ್ಸೋದು, ಯಾರು ಬಂದು ಹೊಡಿತಾರನೋ ಏನೋ ಕಂಡಂಗೆ ಅನ್ಸೋದು, ವಿಜುವಲ್ ಹೆಲುಸಿನೇಷನ್ಸ್ ಅಂತ ಹೇಳ್ತೇವೆ ರೀ ಅನ್ನೋದು. ಹೆಲುಸಿನೇಷನ್ಸ್ ಏನೂ ಇರಲ್ಲ, ಕರವ್ರಿಗೆ ಕಂಡಂಗೆ ಅನಿಸ್ತಿರ್ತದೆ, ಯಾರೋ ಕಿವ್ಯಾಂಗೆ ಮಾತಾಡ್ದಂಗೆ ಅನಿಸ್ತಿರ್ತದೆ. ಅಶರೀರ ವಾಣಿಗಳು, ಆಜುಬಾಜು ಯಾರು ಇರಲ್ಲ, ಕರೆ ಕಿವ್ಯಾಗಾರ ಮಾತಾಡ್ದಂಗೆ ಅನಿಸ್ತಿರ್ತದೆ, ಹೆಲುಸಿನೇಷನ್ಸ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ತುಂಬ ಜನ ಅದನ್ನ ಹಾಗೆ ಶುರು ಮಾಡ್ತಾ ಇರ್ತಾರೆ. ಒಂದ್ಸಲ ಅದ್ರ ಟ್ರ್ಯಾಪಲ್ಲಿ ಬಿದ್ರಪ್ಪ ಅಂತಂದ್ರೆ ಹೊರಗಡೆ ಬರೋದು ಕಷ್ಟ. ಅದಕ್ಕೋಸ್ಕರ ನಾವೇನು ಹೇಳ್ತೇವೆ, ಅದರಿಂದ ದೂರ ಅದರಿಂದ ದೂರನೇ ಇರಬೇಕು, ಅದ್ರ ಹತ್ರ ಹೋಗ್ಬಾರ್ದು. ಹೋದ್ರಪ್ಪ ಅಂತಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಅದ, ಚಿಕಿತ್ಸೆ ಕೂಡ ಅದ. ನಾವು ಆ್ಯಂಟಿ ಕ್ರೇವಿಂಗ್ ಮೆಡಿಸಿನ್ಸ್ ಕೊಡ್ತೇವೆ ರೀ, ವಿಡ್ರಾಲ್ ಹೋಗಂಗೆ ಮೆಡಿಸಿನ್ಸ್ ಕೊಡ್ತೇವೆ. ಆ್ಯಂಡ್ ಇನ್ ಕೇಸ್ ಅವ್ರು ತುಂಬಾ ಕಾಂಪ್ಲಿಕೇಶನ್ ಇತ್ತಪ್ಪ, ಅಡ್ಮಿಟ್ ಮಾಡಿ ಕೆಲವೊಂದೆಲ್ಲ ಇಂಜೆಕ್ಷನ್ ಸಲಹೆಗಳನ್ನು ಕೂಡ ಕೊಡ್ಬೋದು. ಆ್ಯಂಡ್ ಈ ಎಲ್ಲ ಮಾತ್ರೆಗಳು ಅಥವಾ ಎಲ್ಲ ಚಿಕಿತ್ಸೆಗಳು ರಾಷ್ಟ್ರೀಯ ತಂಬಾಕು ಮಂಡಳಿ ಇರ್ತದ, ಅದರಲ್ಲಿ ಟೊಬ್ಯಾಕೊ ನಿಕೋಟಿನ್ ರಿಪ್ಲೇಸ್ಮೆಂಟ್ ಚ್ಯೂಯಿಂಗಮ್ ಕೊಡ್ತಾರೆ. ಆ್ಯಂಡ್ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ ಉಚಿತವಾದ ಸಲಹೆನೂ ಕೂಡ ಸಿಗ್ತದೆ. ನಾನು ಕೊನೆಗೆ ಹೇಳ್ತೇನೆ ಏನು ಮಾಡ್ತಾರೆ. Next slide. ಹಾಂ, ಹೊಸ ಅಡಿಕ್ಷನ್ ಬಂದದ್ರಿ, ಮೊಬೈಲ್ ಅಡಿಕ್ಷನ್ ಅಥವಾ ಸ್ಕ್ರೀನ್ ಅಡಿಕ್ಷನ್. ಇದ್ರ ಬಗ್ಗೆ ನನಗೇನು ಜಾಸ್ತಿ ನಿಮಗೆ ಗೊತ್ತದ. Next slide. Logout is the hardest button to click. Logout ಮಾಡಲ್ಲ, ಅದು ಒಟ್ಟಲ್ಲ ಲಾಗಿನ್ ಇರ್ತದೆ ಯಾವತ್ತು. Next slide. ಮುಂಚೆ ಒಂದು ಕಾಲ ಇತ್ರಿ, ನಾವು ಹೊರಗಡೆ ಜಾಸ್ತಿ ಆಡ್ತಿದ್ದೆವು. ನಮ್ಮ ಅಪ್ಪ ಅಮ್ಮ ಹೊರಗೆ ಎಳ್ಕೊಂಬರೋರು, ಮನೆಗೆ ಹತ್ತು ಮಾರೆ, ಬರೀ ಹೊರಗೆ ಆಡ್ತೀಯಲ್ಲ ಅಂತ ಹೇಳಿ. ಈಗ ಹೆಂಗೆ ಬಿಟ್ಟದ್ರಿ, ಮೊಬೈಲಲ್ಲಿ ಆಡ್ತಾ ಇದ್ರು ಹುಡುಗರು, ಫಿಸಿಕಲ್ ಆಕ್ಟಿವಿಟಿ ಕಮ್ಮಿ ಆಗಿಬಿಟ್ಟದ್ರಿ, ಹೊರಗಡೆನೆ ಹೋಗ್ತಾ ಇಲ್ಲ ಹುಡುಗರು. ಈಗ ಅಮ್ಮ ಅಪ್ಪ ಅಮ್ಮ ಬೈತಿರ್ತಾರೆ, ಎಷ್ಟೇ ಮೊಬೈಲ್ ಆಡ್ತಿ ಮಾರ, ಹೊರಗೆ ಹೋಗಿ ಸ್ವಲ್ಪ ಆಟ ಆಡಿ ಬಾ. Next slide. C, ಮುಂಚೆ ಈ ಯಾವಾಗ ಈ ಲ್ಯಾಂಡ್ ಫೋನ್ ಇತ್ತಲ್ರಿ, ಅವಾಗ ಬ್ರೇನ್ ಭಾಳ ದೊಡ್ಡದಿತ್ತದು, ಬ್ರೇನ್ ವಾಸ್ ವೆರಿ ಸ್ಮಾರ್ಟ್. ಈಗ ಸ್ಮಾರ್ಟ್ ಫೋನ್ ಆದಾಗ ರೀ ಬ್ರೇನ್ ಸಣ್ಣದಾಗತ್ತದ, ಮೊಬೈಲ್ ಸ್ಮಾರ್ಟ್ ಆಗತ್ತದ, ನಮ್ಮ ಬ್ರೇನ್ ಸ್ಮಾರ್ಟ್ ಆಗ್ತಾ ಇಲ್ಲ. Because we are over dependent on mobiles.
ಓವರ್ ಡಿಪೆಂಡೆಂಟ್ ಸ್ವಲ್ಪ ಅವಶ್ಯಕತೆ ಅದ, because we are in a running in a technological world. ನಾವು ಇದನ್ನು ಮಾಡ್ತಾ ಇದನ್ನು ಇದು ಅವಶ್ಯಕತೆ ಅದ. But too much is too bad. ಅತಿಯಾದ ಅಮೃತನ ವಿಷ ಆಗ್ತದಂತಾರಲ್ಲ, ಅದಾಗ್ತಾ ಇದೆ ರೀ, ಹೌದಾ? ಆ್ಯಂಡ್ ಮುಂಚೆ when landline was there, whole family was united. Mobile ಬಂದಾಗ we are not talking to each other, ನಾವು ಪರಸ್ಪರನೇ ಚರ್ಚೆ ಮಾಡ್ತಾ ಇಲ್ಲ. It's a burning issue. So ಇದನ್ನ ನಾವು ವಿದ್ಯಾರ್ಥಿಗಳು ಹೇಳಬೇಕು. ನಾವು ಯೂಶಲಿ ನಾವೇನು ಹೇಳ್ತೇವೆ ಅಂದ್ರೆ, P U C second year ಮುಗಿಯೋ ತನಕ ಒಟ್ಟ ಮೊಬೈಲ್ ಕೊಡೋಕೆ ಹೋಗ್ಬೇಡ್ರಿ. ಖರೆ ಲಾಕ್ಡೌನ್ ಟೈಮಲ್ಲಿ ಮೊಬೈಲ್ ಕೊಡ್ಬೇಕ್ರಿ ಅಂತ ಯಾರಾದರೂ ಪ್ರಶ್ನೆ ಎತ್ತು ಬಿಡ್ತೀರಿ. ಈಗ ಅನಿವಾರ್ಯವಾಗಿ ಕೊಡಬೇಕಾಯ್ತು, because learning ಬೇಕಲ್ಲ. ಜಗತ್ತೇ ಆ ರೀತಿ ಸಮಸ್ಯೆ ಆದಾಗ it was unfortunate, ನಾವು ಮೊಬೈಲ್ ಕೊಡಲೇಬೇಕಾಯ್ತು. ಅವಾಗ ಹುಡುಗರು ಕೆಲವರು ಒಳ್ಳೆ ಯೂಸ್ ತಗೊಂಡಿದ್ದಾರೆ, ಕೆಲವರು ಕೆಟ್ಟ ಯೂಸ್ ತಗೊಂಡು ಆಮೇಲೆ ನಮ್ಮ ಹತ್ರ ಟ್ರೀಟ್ಮೆಂಟಿಗೆ ಕೂಡ ಅದಾರ. ಸಿ, ನಾವು ಅವರಿಗೆ ಒಳ್ಳೆ ಉದ್ದೇಶನ ಒಳ್ಳೆ ಉದ್ದೇಶ ಮುಂಚೆನೆ ತಲೆಯಲ್ಲಿ ಹಾಕಿದ್ವಪ್ಪ ಅಂತಂದ್ರೆ they would have used it for good purpose. ಮೊಬೈಲಲ್ಲಿ ಒಳ್ಳೆ ಉದ್ದೇಶನೂ ಒಳ್ಳೆ ಉದ್ದೇಶಕ್ಕೂ ಯೂಸ್ ಆಗ್ತದೆ ರೀ, ಕೆಟ್ಟ ಉದ್ದೇಶಕ್ಕೂ ಯೂಸ್ ಆಗ್ತದೆ. ನಾವು ಅದನ್ನು ಬಳಸ್ಕೋಬೇಕಷ್ಟೆ. ಸೊ ಹುಡುಗರಲ್ಲಿ ಇದು ಈ ವಿಷಯ ಕಮ್ಮಿ ಆಗ್ತಾ ಇದೆ. ನಾವು ಪಾಲಕರು ಅಥವಾ ಶಿಕ್ಷಕರು ಸ್ವಲ್ಪ ಸ್ವಲ್ಪ ಅದನ್ನು ಇಂಜೆಕ್ಟ್ ಮಾಡಿ ಕಳಿಸ್ಬೇಕು ಸ್ವಲ್ಪ ಸ್ವಲ್ಪ. ಆ್ಯಂಡ್ ತುಂಬ ಜನ ನನಗೆ ಗೊತ್ತಿದ್ದಂಗೆ ಒಳ್ಳೆ ಒಳ್ಳೆ ಹವ್ಯಾಸಗಳೇ ಇಲ್ಲ. ಎಷ್ಟು ಜನ ರೆಗ್ಯುಲರ್ ಆಗಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀರಿ? ಫಿಸಿಕಲ್ ಆ್ಯಕ್ಟಿವಿಟಿ ರನ್ನಿಂಗ್ ಇರ್ಬೋದು, ವಾಕಿಂಗ್ ಇರ್ಬೋದು. ಸಿ ಹಾರ್ಡ್ಲಿ ಟೆನ್ ಪರ್ಸೆಂಟ್, ಹತ್ತರಿಂದ ಹದಿನೈದು ಜನ ಕೈ ಎತ್ತಾರೆ ರೆಗ್ಯುಲರ್ ಆಗಿ ಫಿಸಿಕಲ್ ಆ್ಯಕ್ಟಿವಿಟಿ, ಹತ್ತರಿಂದ ಹದಿನೈದು ಜನ. ನಮ್ಮ ಹೈಸ್ಕೂಲ್, ನಾನು ಪ್ರೈಮರಿ ಸ್ಕೂಲ್ ಇದ್ದಾಗ ರೀ ಯೋಗ ಟೀಚರ್ಸ್ಗಳು ಬಂದಿದ್ದರು ರೀ. ಯೋಗ ಟೀಚರ್ಸ್ಗಳು ಇಂಟರ್ನ್ಶಿಪ್ ಥರ ಅವ್ರಿಗೆ ಹೆಂಗೆ ಬಿ ಎಡ್ ಟೀಚರ್ಸ್ಗಳು ಟಿ ಸಿ ಎಚ್ ಮಾಡಕ್ಕೆ ಬರ್ತಿದ್ರಲ್ಲ, ಒಂದೊಂದು ತಿಂಗಳ ಎಕ್ಸಾಮ್ ಮಾಡೋರು, ಕೊನೆಗೆ ಪ್ರೈಸ್ ಗೆದ್ರ ಒಂದು ಪೆನ್ ಕೊಟ್ಟು ಕಳ್ಸೋರು, ಫುಲ್ ಖುಷಿ ಆಗ್ಬಿಡೋದು, ಎಲ್ಲ ಮಾರ್ಕ್ಸ್ ಇಪ್ಪತ್ತೈದಿಗೆ ಇಪ್ಪತ್ತೈದು ಮಾರ್ಕ್ಸ್ ಬಂದ್ಬಿಡೋದು. ಯೋಗ ಟೀಚರ್ಸ್ಗಳ ನಮ್ಮ ಹೈಸ್ಕೂಲಲ್ಲೇ ಪ್ರೈಮರಿ ಸ್ಕೂಲಲ್ಲೇ ಸೂರ್ಯ ನಮಸ್ಕಾರ ಕಲಿಸಿ ಹೋಗ್ಬಿಟ್ರು, ಯೋಗಾಸನ ಕಲಿಸಿ ಹೋಗ್ಬಿಟ್ರು. ಬೈ ಡಿಫಾಲ್ಟ್ we started. ನಾವು ಹಾಗೆ ಅದನ್ನ ನಾನು ನಿಮ್ಗೆ ಹೇಳಿದ ಆಚೆ ನಂತರ ಎಂಟನೇ ತೇಗೆ ಶುರು ಮಾಡಿದವರು ಯೋಗಾಸನ ಇನ್ನೂ ಮಾಡ್ತಾ ಇದ್ದೇವೆ. ಒಂದು ಎರಡು ಮೂರು ವರ್ಷ ಅಷ್ಟೇ ಮಿಸ್ ಆಗಿತ್ತು, because I had some family commitment. But ದಿನಾಲೂ ನಾವು ಯೋಗಾಸನ ಮಾಡಿದೆಪ್ಪ ಅಂತಂದ್ರೆ ಈ ಈ ತೊಂದರೆಗಳು ಯೂಶಲಿ ಬಹಳ ಕಮ್ಮಿ ಬರ್ತವೆ. ನೀವು ವಿದ್ಯಾರ್ಥಿಗಳಿಗೆ ಹೇಳ್ರಿ, ದಿನಾಲು ಯೋಗಾಸನ ಮಾಡ್ರಿ, ಸೂರ್ಯ ನಮಸ್ಕಾರ ಮಾಡ್ರಿ ಮಾಡ್ರಿ ಅಂತ ಹೇಳ್ರಿ. ಡೆಫಿನೆಟ್ಲಿ ಅವ್ರ ಮೈಂಡ್ ಬಹಳ ಶಾಂತಿ ಇರ್ತದೆ, ಲಾಜಿಕಲ್ ಥಿಂಕಿಂಗ್ ಜಾಸ್ತಿ ಆಗ್ತದೆ, ತಾರ್ಕಿಕ ಥಿಂಕಿಂಗ್ ಜಾಸ್ತಿ ಆಗ್ತದೆ, ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತದೆ, ಮೆಮೊರಿ ಜಾಸ್ತಿ ಆಗ್ತದೆ. And it is being studied. ಸುಮ್ಮನೆ ಇದನ್ನ ಗಾಳಿಯಲ್ಲಿ ನಾವು ಹೇಳ್ತಾ ಇಲ್ಲ. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ ವಿಶ್ವ ಯೋಗ ದಿನ ಅಂತ ಹೇಳಿ ನಾವೇ ಜಗತ್ತಿಗೆ ಮಾಡತ್ ಹೇಳಿದೆವು. ಮೋದಿಜಿಯವರು ಹೇಳಿದ್ರು. ಎದಕ್ಕೆ ಹೇಳಿದ್ರಪ್ಪ ಅಂತಂದ್ರೆ ಅದರಲ್ಲೊಂದು ಸೈನ್ಸ್ ಅದ ರೀ. ನಿಮಾನ್ಸಲ್ಲಿ ನಾವು ಸ್ಟಡಿ ಮಾಡಿ ನೋಡಿದೆವು, ಯಾರು ರೆಗ್ಯುಲರ್ ಆಗಿ ಯೋಗಾಸನ ಮಾಡ್ತಾರೆ, ರೆಗ್ಯುಲರ್ ಆಗಿ ಸೂರ್ಯ ನಮಸ್ಕಾರ ಮಾಡ್ತಾರಲ್ರಿ, ಅವರಿಗೆ ಯೂಶಲಿ ಯಾವುದೇ ಕಾಯಿಲೆಗಳು ಬರೋ ಪಾಸಿಬಿಲಿಟಿ ಕಮ್ಮಿ. It's a health promotion activity. ಇದು ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡುವಂಥ ಕೆಲಸ. ಕಾಯಿಲೆ ಬರ್ಲಾರ್ದಂಗೆ ತಡೀತದ್ರಿ. ಕಾಯಿಲೆ ಬಂದ್ಮೇಲೆ ಟ್ರೀಟ್ಮೆಂಟ್ ಮಾಡೋದು ಬಹಳ ತುಟ್ಟಿ, ಕಾಯಿಲೆ ಬರ್ಲಾರ್ದಂಗೆ ತಡೆಯೋದು ಬಹಳ ಸೋಯಿ. ನಾವು ಸೋಯಿ ಮಾಡ್ತಾ ಇಲ್ಲ. ದಿನಾಲು ಯೋಗಾಸನ ಮಾಡೋದು ಹುಡುಗರಿಗೆ ಹೇಳ್ರಿ ನೀವು, ಆಯ್ತಾ? ಅಟ್ಲೀಸ್ಟ್ ವಾರದ ಎರಡು ದಿವಸ ಮಾಡ್ತಾರೆ. ಸೂರ್ಯ ನಮಸ್ಕಾರ ಸಿಂಪಲ್, ಹನ್ನೆರಡು ಆಸನ ಅದು ಒಂದು ಹೇಳ್ಬಿಟ್ರೆ ಮುಗಿದೋಗ್ಬಿಡ್ತದೆ. Next slide is national suicide prevention strategy. See, ಇದೇನದಲ್ರಿ, this is this is adopted by Supreme Court. It's a new topic. ನಿಮಗೆಲ್ಲ ಇದು ಹೊಸದಿರ್ಬೋದು. ನೀವು ದಿನನಿತ್ಯ ನಾವು ಸೂಸೈಡ್ ಪೇಷಂಟ್ ನೋಡೋದ್ರಿಂದ ನಮಗೆ ಇದು it's it's part and part of our professional activity. See, national suicide prevention strategy ಯಾಕೆ ಬಂತಪ್ಪ ಅಂತಂದ್ರೆ ರೀ, ಬಹಳಷ್ಟು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ಒತ್ತಡ ತಾಳ್ಕೊಳ್ಳೋದಕ್ಕೋಸ್ಕರ. ನೀವು ಕೋಟಾ ಕೇಳಿದ್ರೆ ರಾಜಸ್ಥಾನದಲ್ಲಿ ಕೋಟಾ, ಕೋಟಾದಲ್ಲಿ ಬಹಳಷ್ಟು ಆತ್ಮಹತ್ಯೆಗಳಾಗ್ತಾ ಇದ್ದಾವೆ. Because neat ಓದಬೇಕು ಓದಬೇಕು ಅನ್ನೋ ಪ್ರೆಷರಲ್ಲಿ ಪಾಪ ಅವರಿಗೆ ನೀಟ್ ಕ್ಲಿಯರ್ ಮಾಡೋಕ್ಕಾಗಲಿಲ್ಲ ಅಂದರೆ they will end up in depression. ಅಲ್ಲಿ ಫ್ಯಾನ್ ನೀವು ಪೇಪರ್ಲಿ ಓದಿರ್ಲಿ ಗೊತ್ತಿಲ್ಲ, ಫ್ಯಾನಲ್ಲಿ ನಮ್ಮ ಥರ ಫ್ಯಾನ್ ಇಲ್ಲ. ಅಲ್ಲಿ ಸ್ವಲ್ಪ ಭಾರ ಹಾಕಿದ್ರೆ ಫ್ಯಾನ್ ಕಿತ್ಕೊಂಡು ಬರ್ತದೆ ರೀ, ಸ್ಪ್ರಿಂಗ್ ಅದ ಫ್ಯಾನಿಗೆ. Because hanging was the most common method used for suicide in Rajasthan ಕೋಟಾದಲ್ಲಿ. ನೀವು ನ್ಯೂಸ್ ಪೇಪರ್ ಓದಿರ್ಬೋದು, ನೀವು ಬೇಕು ನ್ಯೂಸ್ ಪೇಪರ್ ಓದಿ ನೋಡ್ರಿ, ಒಂದಿಲ್ಲ ಒಂದು ಸೂಸೈಡ್ ನ್ಯೂಸ್ ಇದ್ದೇ ಇರ್ತದೆ, ಆತ್ಮಹತ್ಯೆ. ಆ್ಯಂಡ್ ಎಷ್ಟು ಕಾಮನ್ ಆಗಿದೆ ಅಂದ್ರೆ ರೀ, ಪ್ರತಿ ನಲ್ವತ್ತು ಸೆಕೆಂಡ್ ಒಬ್ಬ ಮನುಷ್ಯ ತೀರೋಗ್ತಾ ಇದ್ದಾನೆ ರೀ. ಪ್ರತಿ ನಲ್ವತ್ತು ಸೆಕೆಂಡ್ ಒಬ್ಬ ಮನುಷ್ಯ ತೀರೋಗ್ತಾ ಇದ್ದಾನೆ ರೀ. ಆ್ಯಂಡ್ ಪ್ರತಿ ಐವತ್ತೊಂಬತ್ತು ನಲ್ವತ್ತು ಸೆಕೆಂಡ್ ಒಬ್ಬ ಮನುಷ್ಯ ತೀರೋಗ್ತಾ ಇದ್ದಾನೆ. ಐವತ್ತೊಂಬತ್ತು ನಿಮಿಷಕ್ಕೊಬ್ಬ ವಿದ್ಯಾರ್ಥಿ ತೀರೋಗ್ತಾ ಇದ್ದಾನೆ ರೀ, ಸ್ಟೂಡೆಂಟ್. ಐವತ್ತೊಂಬತ್ತು ನಿಮಿಷಕ್ಕೊಬ್ಬ ವಿದ್ಯಾರ್ಥಿ ಅಂದ್ರೆ ತಾಸಿಗೊಬ್ಬ ವಿದ್ಯಾರ್ಥಿ, ಒಂದು ತಾಸಿಗೊಬ್ಬ ವಿದ್ಯಾರ್ಥಿ ಸೂಸೈಡ್ ಮಾಡ್ಕೋತಾ ಇದ್ದಾನೆ ರೀ. ಆ್ಯಂಡ್ ಹದಿನೈದರಿಂದ ಇಪ್ಪತ್ತೊಂಬತ್ತೇನು ವಯಸ್ಸದಲ್ರಿ, suicide is the second common cause of death. Suicide is the second common cause of death. First ಯಾರಿಗಾದ್ರೂ ಗೊತ್ತಾ? First cause road traffic accident. ಅವರಿಗೆ ಡಿ ಎಲ್ ಇರಲ್ಲ, ಸರಿಯಾಗಿ ಓಡ್ಸಕ್ಕೆ ಬರ್ತಿಲ್ಲ, ನಾವು ಬೇಗ ಅವ್ರಿಗೆ ಬೈಕ್ ಕೊಡಿಸ್ಬಿಡ್ತೇವೆ. So they will end up in road traffic accident, not following traffic rules. First cause is road traffic accident, second cause is suicide. ಹದಿನೈದರಿಂದ ಇಪ್ಪತ್ತೊಂಬತ್ತೇನು ವಯಸ್ಸು ಇರ್ತಲ್ಲ, which is productive age, ಇನ್ನವ್ರ ಜೀವನಾನೇ ಶುರು ಆಗಿರೋದಿಲ್ಲ, ಪಾಪ ಅವಾಗೆ ಸೂಸೈಡ್ ಮಾಡ್ಕೋತಾ ಇದ್ದಾರೆ, ಹ್ಯಾಂಗಿಂಗರೇ ಮಾಡ್ಕೋತಾರೆ, ಬಾವಿಲೇ ಬೀಳ್ತಾರೆ. There various other modalities, ಹೌದಾ? ಸೊ ಈಗ ನಾವು ನ್ಯಾಷನಲ್ ಸೂಸೈಡ್ ಪ್ರಿವೆನ್ಷನ್ ಸ್ಟ್ರಾಟಜಿಯಲ್ಲಿ ಏನು ಹೇಳಿದಪ್ಪ, ನಮ್ಗೆ ಹದಿನೈದು ಪಾಯಿಂಟ್ ಗೈಡ್ಲೈನ್ಸ್ ಕೊಟ್ಟದ್ರಿ. ಇದು ಎಲ್ಲ ಫ್ರೀಯಾಗಿಯೇ ವೆಬ್ಸೈಟಲ್ಲಿ ಅವೈಲೇಬಲ್ ಅದ. ನೀವು ನ್ಯಾಷನಲ್ ಸೂಸೈಡ್ ಪ್ರಿವೆನ್ಷನ್ ಸ್ಟ್ರಾಟಜಿ ಅಂತ ಹಾಕ್ರಿ. ಎದಕ್ಕೆ ಇದು ಹೇಳ್ತಪ್ಪ ಅಂತಂದ್ರೆ, it's a multi sectoral approach. ಬರೀ ನಾವು ಆರೋಗ್ಯ ಇಲಾಖೆದವರು ಪ್ರತಿ ವರ್ಷ ಸೆಪ್ಟೆಂಬರ್ ಹತ್ತನೇ ತಾರೀಕಿಗೆ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನ ಅಂತ ಮಾಡ್ತೇವೆ. ನಾವು ಜಾಥಾ ಮಾಡ್ತೇವೆ, ಸ್ಟೂಡೆಂಟ್ಸನ್ನು ಕರ್ಕೊಂಡು ಎಲ್ಲಿ ನಮಗೆ ಅವಕಾಶ ಕೊಡ್ತಾರೆ ಹೋಗಿ ಸ್ಪೀಚನ್ನು ಕೊಟ್ಟಿರ್ತೇವೆ, ಆ್ಯಂಡ್ ಇದು ರೇಡಿಯೋ ಕಾರ್ಯಕ್ರಮ ಕೂಡ ಕೊಟ್ಟಿರ್ತೇವೆ. ಖರೆ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಕೆಲವೊಂದು ಜನಕ್ಕೆ ಗೊತ್ತೇ ಇಲ್ಲ ಇದು ಏನು ಮಾಡ್ತಾ ಇದೆ ಅಂತ. ಆ್ಯಂಡ್ ನಾವು ಕಳೆದ ಹತ್ತು ವರ್ಷಗಳಿಂದ ಎಲ್ಲ ಶಿಕ್ಷಕರಿಗೆ ತರಬೇತಿ ಕೊಟ್ಟು ಕೊಟ್ಟಿದ್ದೇವೆ ರೀ, ಹೈಸ್ಕೂಲ್ ಶಿಕ್ಷಕರಿಗೆ. ಕೆಲವೊಂದು ಜನ ಇಲ್ಲಿ ತರಬೇತಿ ತಗೊಂಡವರು ಇರ್ಬೋದು, ತಗೊಂಡೇ ಇಲ್ದವರು ಇರ್ಬೋದು. ಹತ್ತು ವರ್ಷಗಳಿಂದ ನಾವು ಹೈಸ್ಕೂಲ್ ಟೀಚರ್ಸಿಗೆ ಲೈಫ್ ಸ್ಕಿಲ್ಸ್, ಜೀವನ ಕೌಶಲ್ಯಗಳ ಬಗ್ಗೆ ನಾವು ತರಬೇತಿ ಕೊಡ್ತೇವೆ ಬೆಳಗಿನ ಸಂಜೆ ಮಟ್ಟ. ಮತ್ತು ಅವ್ರಿಗೆ ಮುನ್ನೂರು ರೂಪಾಯಿ ಗೌರವಧನನೂ ಕೂಡ ಕೊಡ್ತೇವೆ ಅಟೆಂಡ್ ಆಗಿದ್ದಕ್ಕೋಸ್ಕರ. ಕೆಲವೊಂದು ಜನಕ್ಕೆ ಮೆಸೇಜ್ ಹೋಗಿದೆ, ಕೆಲವೊಂದು ಜನಕ್ಕೆ ಮೆಸೇಜ್ ಹೋಗಿಲ್ಲ. ಯಾಕೆ ಹೇಳ್ರಿ? ಕೆಟ್ಟದ್ದು ಬೇಗ ಸ್ಪ್ರೆಡ್ ಆಗಿಬಿಡ್ತದೆ, ಒಳ್ಳೇದು ಬೇಗ ಸ್ಪ್ರೆಡ್ ಆಗಲ್ಲ. ಕಳೆದ ಹತ್ತು ವರ್ಷಗಳಿಂದ ಕೊಟ್ಟಿದ್ದೇವೆ. And it's part of government. Supreme Court ಏನು ಹೇಳಿದಪ್ಪ ಅಂತ, ಈ ಗೈಡ್ಲೈನ್ಸ್ ನೀವು ಫಾಲೋ ಮಾಡ್ರಿ, ಎಜುಕೇಷನ್ ಇನ್ಸ್ಟಿಟ್ಯೂಟ್ ಕೂಡ ಇದನ್ನು ಅಡಾಪ್ಟ್ ಮಾಡಿಕೊಂಡು ಸಾಧ್ಯದಷ್ಟು ಸೂಸೈಡನ್ನು ತಡೆಯೋಣ. Next slide. See, National Suicide Prevention Strategy it's game game changer activity. ಇದರಲ್ಲಿ ಕಂಪೋನೆಂಟ್ಸ್ ಅದಾವ್ರಿ. Time line, short time goals ನಾವು ಈ ಶಾರ್ಟ್ ಟೈಮ್ನಾಗ ಮಾಡಬೇಕು, ಮಿಡ್ ಟರ್ಮ್ ಗೋಲ್ ಇಷ್ಟು, ಲಾಂಗ್ ಟರ್ಮ್ ಗೋಲ್ ಇಷ್ಟು ಮಾಡ್ಬೇಕಂತ ನಮ್ಗೆ ಗೋಲ್ ಹಾಕಿ ಕೊಟ್ಟಿದ್ದಾರೆ ಅವರು, ಆಯ್ತಾ? And it is available free to download. ನೀವು ಅದು ಹಾರ್ಡ್ಲಿ ಓದಿದ್ರಪ್ಪ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ಪೇಜ್ ಅದಷ್ಟೇ, ಸಿಂಪಲ್ ಇಂಗ್ಲೀಷಲ್ಲಿ ಬರೆದಿದ್ದಾರೆ. ನಾನು ಕನ್ನಡ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಟ್ರೈ ಮಾಡಿದೆ, but since Supreme Court has given, we have to use the same words. ಅದು ಆದೇಶ ನಾವು ಅದನ್ನೇ ಬಳಸ್ಬೇಕಾಗತ್ತೆ, ನಾವು ಶಬ್ದಗಳನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಅದೇ ನಾವು ಸುಪ್ ಯೂಶಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಬರೋದು ಇಂಗ್ಲೀಷಲ್ಲಿ ಮಾತ್ರ ಬಂದಿರ್ತದೆ ರೀ, ನಾವು ಅದನ್ನೇ ಬಳಸಬೇಕಾಗ್ತದೆ ರೀ. ಸೊ ಏನೇನು ಅದರಲ್ಲಿ ಪ್ರಿಯಾರಿಟಿ ಆಕ್ಷನ್ಗಳದಾವೆ, ರೆಡ್ಸ್ ಪಾತ್ವೆ ಅಂತಂದ್ರೆ ರೀಇನ್ಫೋರ್ಸ್ ಲೀಡರ್ಶಿಪ್ ಆ್ಯಂಡ್ ಪಾರ್ಟ್ನರ್ಶಿಪ್, ಈ ಥರ ವೇರಿಯಸ್ ಟೆಕ್ನಿಕಲ್ ಟರ್ಮಿನಾಲಜಿ. ಇದ್ರದ್ದು ಬೇಸಿಕ್ ಫಂಡ ಏನಪ್ಪ ಅಂತಂದ್ರೆ ರೀ, ಇಲ್ಲಿ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಅಂತ ಏನಿದಾರಲ್ರಿ, so that head so called head of the institutes, ಇನ್ಸ್ಟಿಟ್ಯೂಟ್ಸ್ಗಳು ಒಂದು ಕಮಿಟಿ ಮಾಡ್ಬೇಕಂತ, student welfare team, student well S W T ಮುಂದಿನ ಸ್ಲೈಡಲ್ಲಿ ಬರ್ತದೆ ಈಗ ಸ್ಲೈಡ್. ಹಾಂ, ಸಿ ಇದು ಇನ್ಕ್ರೀಸಿಂಗ್ ಸೋರ್ಸ್. ಹಾಂ, ಯಾಕೆ student suicide two thousand twenty two N C R B data ಪ್ರಕಾರ suicide student suicide has increase by four point eight percent. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ಸಾವಿರ ಜನ ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಂಡಿದ್ರತ್ರಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿಮೂರು ಸಾವಿರಕ್ಕೆ ಆಗಿಬಿಟ್ಟದ್ರಿ. Number has increased, that number has increase. This is very alarming. ಇನ್ನು ಜೀವನನೇ ಶುರು ಆಗಿಲ್ಲ, ಅವಾಗ ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ. Next slide. ಹಾಂ, ಇದೆಲ್ಲ ಅವೈಲೇಬಲ್ ಅದ ಸರ್, ಇದೆಲ್ಲ ಅವೈಲೇಬಲ್ ಅದು, all this is available. Because ನಾನು ಏನು ಚೇಂಜ್ ಮಾಡ್ಬರ್ತೇನೆ ಹಾಗೆ ನಾನು ಇಟ್ಟಿದ್ದೇನೆ. ನಾನು ಹೇಳ್ತೇನೆ, ಸಮರಿ ಮಾಡಿ ಹೇಳ್ತೇನೆ. ಇದ್ರದ್ದು ಬೇಸಿಕ್ ಸಮರಿ ಏನಪ್ಪ ಅಂತಂದ್ರೆ, ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಎಲ್ಲಿ ನೂರು ಜನಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳು ಎನ್ರೋಲ್ ಆಗಿರ್ತಾರಲ್ಲ, ಅಲ್ಲಿ ಒಬ್ಬರು ಕೌನ್ಸಿಲರ್ ಇರ್ಬೇಕಂತದ ರೀ. Counsellor, Supreme Court has given guide guidelines. ಯಾರು ಕೌನ್ಸಿಲರ್ ಯಾರು? Those who have got trained under child and adolescent mental health. ಹದಿಹರೆಯ ಹಾಗೂ ಮಕ್ಕಳ ಮೆಂಟಲ್ ಹೆಲ್ತಲ್ಲಿ, ಮಾನಸಿಕ ಆರೋಗ್ಯದಲ್ಲಿ ತರಬೇತಿ ಇದ್ದವರು ಕೌನ್ಸಿಲರ್ ಇರ್ಬೇಕಂತದ ರೀ. ಕೌನ್ಸಿಲರ್ ಇಲ್ಲಪ್ಪ ಅಂತಂದ್ರೆ ಸೈಕೋ ಸೋಷಿಯಲ್ ವರ್ಕರ್ ಇರ್ಬೋದು. ಸೈಕೋ ಸೋಷಿಯಲ್ ವರ್ಕರ್ ಇಲ್ಲಪ್ಪ ಅಂತಂದ್ರೆ ಸಿಂಪಲ್ ಕೌನ್ಸಿಲರ್ ಆದ್ರೆ ನೀವು ತಗೋಬೇಕು. ಅವರಿಗೆ ನೀವು ಬೇಕಾದ್ರೆ ನೀವು ತರಬೇತಿ ಕಳಿಸ್ಬೋದು. ಯಾರೂ ಇರ್ಲಿಲ್ಲಪ್ಪ ಅಂತಂದ್ರೆ ಸೈಕ್ಯಾಟ್ರಿಸ್ಟ್ಗಳಂತ ಇರ್ತಾರೆ. ಅವರನ್ನು ಯಾವಾಗಾರ ಒಂದ್ಸಲ ಕರೆಸಿ ನೀವು ಹುಡುಗರಿಗೆ ಸ್ಪೀಚ್ ಕೊಡಿಸ್ಬೋದು. ಅಥವಾ ನಿಮ್ಮಲ್ಲಿರುವಂಥ ಶಿಕ್ಷಕರು ಇರ್ತಾರೆ, ಒಂದು ಹದಿನೈದು ಜನ ಇಪ್ಪತ್ತು ಜನ ಶಿಕ್ಷಕರಿಗೆ ಒಂದು ಸಣ್ಣ ತರಬೇತಿ ಕೊಡ್ಬೋದು. ವರ್ಷಕ್ಕೆ ಎರಡು ಸಲಾರೆ ತರಬೇತಿ ತಗೋರಿ ಅಂತ ಹೇಳ್ಯಾರ ಗೈಡ್ಲೈನ್ಸಲ್ಲಿ, ವರ್ಷಕ್ಕೆ ಎರಡು ಸಲಾರೆ. ಆ್ಯಂಡ್ ಒಂದು ಸ್ಟೂಡೆಂಟ್ ವೆಲ್ಫೇರ್ ಟೀಮ್ ಅಂತ ಮಾಡ್ರಿ. ಏನಾದರೂ ಸಮಸ್ಯೆ ಸ್ಟೂಡೆಂಟ್ದು ವೆಲ್ಫೇರಲ್ಲಿ ಇರ್ತದೆ. ಆ್ಯಂಡ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಜಾಸ್ತಿ ಫೋಕಸ್ ಮಾಡ್ರಿ. ಆ್ಯಂಡ್ ಈ ಕಾಂಪಿಟೇಟಿವ್ ಇನ್ಸ್ಟಿಟ್ಯೂಟ್ಗಳದಾವಲ್ರಿ, ಈ ಕರಿಯರ್ ಅಕಾಡೆಮಿ, ಕಾಂಪಿಟೇಟಿವ್ ಇನ್ಸ್ಟಿಟ್ಯೂಟ್ಗಳು ನಮ್ಮಲ್ಲಿ ಭಾಳ ಆಗ್ಬಿಟ್ಟವು. ಈ ಪಿ ಎಸ್ ಐ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು, ಈ ಏನು ಇದು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳೇನೋ ಇನ್ಸ್ಟಿಟ್ಯೂಟ್ಗಳದಾವಲ್ರಿ, ಅಲ್ಲಿ ಹೆವಿ ಕಾಂಪಿಟೇಷನ್, ಅಲ್ಲಿ ಹುಡುಗರು ಸ್ಟ್ರೆಸ್ ಆಗಿ ನನ್ನ ಹತ್ರ ತುಂಬ ಜನ ಟ್ರೀಟ್ಮೆಂಟಿಗೆ ಬಂದಾರೆ. Because heavy ಕಾಂಪಿಟೇಷನ್ನ ಮನೇಲಿ ಎಕ್ಸ್ಪೆಕ್ಟೇಷನ್ ಇರ್ತದೆ, ಅನ್ಕೊಂಡಿದ್ದ ರಿಸಲ್ಟ್ಗಳಾಗ್ತಾ ಇರೋದಿಲ್ಲ. ಆ್ಯಂಡ್ ಹಿಂಸೆಗಳಾಗಿ ತುಂಬ ಜನ ಒತ್ತಡಕ್ಕೊಳಗಾಗಿ ಮಾದಕ ವಸ್ತುನ ಶುರು ಮಾಡಿರ್ತಾರೆ, ಆ ಟೆನ್ಷನಿಂದ ಹೊರಗಡೆ ಬರೋದಕ್ಕೋಸ್ಕರ. ಆಮೇಲೆ ಅವರಿಗೆ ವಾಪಸ್ ಟ್ರ್ಯಾಕಿಗೆ ಬರೋಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಎಲ್ಲಿ ಇನ್ಸ್ಟಿಟ್ಯೂಟ್ಗಳು ಇರ್ತಾವಲ್ಲ, ಅಲ್ಲಿ ಕಂಪಲ್ಸರಿ ಕೌನ್ಸಿಲರ್ಗೆ ಬಂದು ಕೌನ್ಸಿಲಿಂಗ್ ಮಾಡಿಸ್ರಿ. ವಿದ್ಯಾರ್ಥಿಗಳಿಗೆ stress management stress management ಬಗ್ಗೆ ಹೇಳ್ಕೊಡ್ರಿ. ಸ್ಪರ್ಧಾತ್ಮಕ ಪರೀಕ್ಷೆನೇ ಒಂದೇ ಜೀವನ ಅಲ್ಲ, ಅದ್ರ ಹೊರತಾಗಿ ಜೀವನ ಬಹಳ ಅದ, ಈ ರೀತಿ ಎಲ್ಲ ಹೇಳ್ಕೊಡ್ರಿ ಅಂತ Supreme Court has given directions. ಹಾಂ, and there is one more called Supreme Court ಎರಡು ಪಾಯಿಂಟ್ ಅಂತ ಹೇಳ್ತಾರೆ. ಒಂದು ಉಮ್ಮೀದ್ ಗೈಡ್ಲೈನ್ಸ್ ಆ್ಯಂಡ್ ಇನ್ನೊಂದು ಮನೋದರ್ಪಣ ಗೈಡ್ಲೈನ್ಸ್. ಯಾರ ಹೆಸರು ಕೇಳಿದ್ರೆ ಅಂದ್ರೆ ಮನೋದರ್ಪಣ ಅಥವಾ ಉಮ್ಮೀದ್? ಮನೋದರ್ಪಣ ಅನ್ನೋದು ಕೋವಿಡ್ ಟೈಮಲ್ಲಿ ಸೈಕಾಲಜಿಕಲ್ ಮೆಂಟಲ್ ಹೆಲ್ತ್ ಸಪೋರ್ಟ್ ಸ್ಟೂಡೆಂಟ್ಸಿಗೆ ಕೊಡ್ಬೇಕಂತೇಳಿ ಗೌರ್ಮೆಂಟ್ ಆಫ್ ಇಂಡಿಯಾ ಶುರು ಮಾಡಿರೋದು, along with health department, ಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್. ಮನೋದರ್ಪಣ ಅಂತ ಹೇಳಿ ಅವಾಗ ಯಾರಿಗೆ ಇತ್ತಪ್ಪ ಅಂತಂದ್ರೆ ಟೆಲಿಫೋನ್ ಮುಖಾಂತರ ಅವರಿಗೆ ಕಾಲ್ ಕೊಡ್ತಿದ್ರು. And Umeed, Umeed stand for understand, motivate, manage, empathise, empower and develop. Umeed ಇದು it's all available available in net, ಫ್ರೀಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. Next slide, next slide. ಇದನ್ನು ಹೇಳಿದ್ದೇನೆ. And myths and facts about suicide. Suicide ಬಗ್ಗೆ ಯಾರಾದ್ರೂ ಮಾತಾಡಿದ್ರಪ್ಪ ಅಂತಂದ್ರೆ ಒಟ್ಟ ಅಂಜಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ಭರವಸೆ ಕೊಡ್ರಿ. ಸೂಸೈಡ್ ಬಗ್ಗೆ ಮಾತಾಡೋಣ ಅವ್ರು ಕೇಳೋದಪ್ಪ ಅಂತಂದ್ರೆ ಅವ್ರಿಗೆ ಸೂಸೈಡ್ ಪ್ರೊವೊಕೇಶನ್ ಮಾಡ್ತಾ ಹಂಗೇನೂ ಅಲ್ಲ. Next slide.
And there various, it's all available net, risk ಫ್ಯಾಕ್ಟರ್ಸ್ಗಳು and warning science. ಇದು ಲಾಸ್ಟ್ ಒಂದು ಪಾಯಿಂಟ್, ವಾರ್ನಿಂಗ್ ಸೈನ್ಸ್. ಯಾವ ವಿದ್ಯಾರ್ಥಿ ಸೂಸೈಡ್ ಮಾಡ್ಕೊಳ್ಳೋದು ವಾರ್ನಿಂಗ್ ಯಾವ ರೀತಿ ಇರ್ತಾನಪ್ಪ ಅಂತಂದ್ರೆ, ಮುಂಚೆ ಥರ ಇದ್ದಂಗೆ ಮನ್ ಏನು, ಆ, ವರ್ತನೆ ವಿಡ್ರಾನ್, ಸಮಾಜ ಜೊತೆಯಿಂದ ದೂರ ಉಳ್ದ, ಇಂಟ್ರಾಕ್ಷನ್ ಕಮ್ಮಿ ಆಯಿತು, ಅಕಾಡೆಮಿಕ್ ಡಿಕ್ಲೈನ್ ಆಗಕತ್ತು, ಮನೇಲಿ ಏನಾದರೂ ಸಮಸ್ಯೆ ಇದ್ದು ನಿಮ್ಮ ಗಮನಕ್ಕೆ ಬಂತು, ಅಥವಾ ವಿದ್ಯಾರ್ಥಿ ಬರೀ ನೆಗೆಟಿವ್ ಆಗಿನೇ ಮಾತಾಡ್ತಾ ಇದ್ದ, ಹೋಪ್ಲೆಸ್ನೆಸ್, ನನಗೆ ಜೀವನ ಏನೇ ಇಲ್ಲ, ಆಗೇ ಜಿಂದಗಿ ಕಾಲ ಕಾಲ ಮೇ ಅಭಿ ರಹಕೆ ಕ್ಯಾ ಕರೋ, ಈ ರೀತಿ ಋಣಾತ್ಮಕವಾಗಿ ಮಾತಾಡ್ತಿರ್ತಾರೆ. ನಾ ಇದ್ದರೆ ಏನು ಮಾಡಲಿ, ಎಲ್ಲ ಕಷ್ಟ ನನಗೆ ಅದ, ಎಲ್ಲರೂ ಖುಷಿಯಾಗದ್ರ ನಾನೇ ಸಮಸ್ಯೆದಾಗದೀನಿ, ಈ ರೀತಿ ಹಿಂಗೆ ಮಾತಾಡ್ತಿರ್ತಾರೆ. ಹಿಂಗೆ ಮಾತಾಡ್ತಿದ್ರಪ್ಪ ಅಂತಂದ್ರೆ ಸಮಸ್ಯೆ ಇರಬಹುದು. We have to tell to each and every student to connect with each other. ಅವ್ರವ್ರ ಫ್ರೆಂಡ್ಸ್ ಇರ್ತಾರಲ್ಲ, ನೋಡಪ್ಪ ನೀವು ನೀವೇ ಮಾತಾಡ್ಕೊರಿ, ಏನೇ ಇದ್ರೆ ನಮ್ಮ ಹತ್ರ ಕೌನ್ಸಿಲರ್ ನಮ್ಮಲ್ಲಿ ಸಪ್ರೇಟ್ ಇದ್ದಾರೆ. ಆ್ಯಂಡ್ ಸಪ್ರೇಟ್ ಕೌನ್ಸಿಲರ್ ಹತ್ರ ನೀವು ಹೋಗಿ ಹೇಳಿದ್ರಪ್ಪ ಅಂತಂದ್ರೆ ನೀವು ಹೇಳಿರುವಂಥ ಮಾಹಿತಿಯನ್ನು ಯಾರಿಗೂ ಕೂಡ ಹೇಳಲ್ಲ, ಗುಪ್ತವಾಗಿ ಇಟ್ಟಿರ್ತದೆ. Information should be kept confidential. Next slide, next slide, next slide. ಈ see everything is available in the net. ಇದೆಲ್ಲ ನಾನು ನೆಟ್ಟಿಂದಾನೇ ತಗೊಂಡಿರೋದು. Next slide, National Suicide Prevention. Next slide, next slide, next slide, next slide. Manodarpan. ಹಾಂ, ಇನ್ನು ಹಾಂ ಇನ್ನು next slide. Okay, and inter personal relation last ಮೂರು ಸ್ಲೈಡ್ಸ್ ಅದಾವ್ರಿ. ಇಂಟರ್ ಪರ್ಸನಲ್ ರಿಲೇಷನ್ ಸರ್ವಜ್ಞ ಹೇಳ್ತಾರೆ, ನನ್ನೇನೋ ನುಡಿಯುವುದು, ಹಸಿದವರಿಗೆ ಅನ್ನವನ್ನು ನೀಡುವುದು, ತನ್ನಂತೆ ಪರರ ಬಗೆದಡ ಸ್ವರ್ಗ ಬಿನ್ನಾಣವಕ್ಕೂ ಸರ್ವಜ್ಞ ಅಂತಾರೆ. ಸ್ಕೂಲ್ ಬುಲ್ಲಿಂಗ್ ಅಂತ ಒಂದು ಅದ ರೀ, ರ್ಯಾಗಿಂಗ್ ಮಾಡೋದು ಅಥವಾ ಕಾಡ್ಸೋದು ಅಂತ ಹೇಳ್ತಾರೆ. ಡುಮ್ ಸ್ವಲ್ಪ ದಪ್ಪ ಇದ್ದಂದ್ರೆ ಡುಮ್ಮ ಡುಮ್ಮ ಅನ್ನೋದು, ಸೊಟ್ಟಿದ್ದಂದ್ರೆ ಸೊಟ್ಟೆ ಸೊಟ್ಟೆ ಅನ್ನೋದು, ಚಸ್ಮಾ ಕೂತಿದ್ದಂದ್ರೆ ಕುಡ್ಡ ಕುಡ್ಡ ಅನ್ನೋದು, ಬುಲ್ಲಿಂಗ್ ಅಂತ ಹೇಳ್ತಾರೆ ಇದಕ್ಕೆ. ಕ್ರಿಟಿಕಲ್ ಕಮೆಂಟ್ಸ್, ಮಗುವಿಗೆ ಮನಸ್ಸಿಗೆ ಹರ್ಟ್ ಆಗೋ ಹಂಗೆ ಕ್ರಿಟಿಕಲ್ ಕಮೆಂಟ್ಸ್ ಪಾಸ್ ಮಾಡ್ತಿರ್ತಾರೆ. ಇದಕ್ಕೆ ನಾವು ಸ್ಕೂಲ್ ಬುಲ್ಲಿಂಗ್ ಅಂತ ಹೇಳ್ತೇವೆ. ಇದನ್ನ ಸರ್ವಜ್ಞ ವಚನ ಹೇಳಪ್ಪ ಅಂತ ಅವನು ನಂತರನೇ ಮನುಷ್ಯ ಅಂತ ಅನ್ಕೋರಿ, ಜಗತ್ ಸ್ವರ್ಗ ಆಗ್ತದಂತ. ತನ್ನಂತೆ ಪರರ ಬಗೆದೊಡೆ ಸ್ವರ್ಗ ಬಿನ್ನಾಣಕ್ಕೂ ಸರ್ವಜ್ಞ. ಆ್ಯಂಡ್ ನೆಕ್ಸ್ಟ್ ಸ್ಲೈಡ್. ದಯವಿಟ್ಟು ಈ ನಂಬರ್ನ ಎಲ್ಲರೂ ನಿಮ್ಮ ಇದರಲ್ಲಿ ಪೋಸ್ಟರಲ್ಲಿ ನಿಮ್ಮ ಕಾಲೇಜಲ್ಲಿ ಹಾಕ್ರಿ. ಡಿ ಸಿ ಸರ್ ಅವಾಗಲೇ ಹೇಳಿದ್ರಲ್ಲ ಟೆಲಿ ಮನಸ್ ಅಂತ ಹೇಳಿ, it's a initiative from National tele Telemanas mental health programme. ಅದರಲ್ಲಿ one double four one six ನಂಬರಲ್ಲಿ ನೀವು ಯಾರಿಗಾದ್ರೂ ಕೂಡ ಈ ನಂಬರಿಗೆ ಕಾಲ್ ಮಾಡಬಹುದು. ದಿನದ ಇಪ್ಪತ್ನಾಲ್ಕು ಗಂಟೆ, ವಾರದ ಏಳು ದಿವಸ. ನೀವು ತಮಿಳ್ನಾಡಿನ ಇದ್ರಪ್ಪ ಅಂತಂದ್ರೆ ತಮಿಳ್ದಾಗ ಮಾತಾಡ್ತಾರೆ, ಆಂಧ್ರ ಇದ್ರೆ ಆಂಧ್ರದಾಗ ಮಾತಾಡ್ತಾರೆ, ಕರ್ನಾಟಕದಲ್ಲಿ ಕನ್ನಡದಲ್ಲೇ ಮಾತಾಡ್ತಾರೆ. One double four one six toll free number, ಯಾರಾದರೂ ಕೂಡ ಕಾಲ್ ಮಾಡಬಹುದು. Any one can call. ವ್ಯಥೆಗೆ ಒಳಪಟ್ಟವರು, ಪರೀಕ್ಷೆ ಒತ್ತಡಕ್ಕೊಳಗಾದವರು, ಆತ್ಮಹತ್ಯೆ ಸಮಸ್ಯೆ ಇರೋರು, ಮಾದಕತ್ವ ಸಮಸ್ಯೆ ಇರೋರು, ಜ್ಞಾಪಕಶಕ್ತಿ ತೊಂದರೆ ಇರೋರು, any one can call. And one advantage of this call center is, ಯಾವುದಾದ್ರೂ ನೀವು ಕಾಲ್ ಸೆಂಟರ್ ಕಾಲ್ ಮಾಡಿದ್ರಪ್ಪ ಅಂತಂದ್ರೆ ಬಿಸಿ ಇದ್ರೆ ಅವ್ರು ವಾಪಸ್ ಹಚ್ಚಲ್ರಿ. ಈ ಕಾಲ್ ಈ ಕಾಲ್ ಸೆಂಟ್ರಲ್ಲಿ ಬಿಸಿ ನಂಬರ್ ಏನ್ರಿ ಬಿಸಿ ಬತ್ತಂದ್ರೆ ವಾಪಸ್ ಹಚ್ತಾರೆ ನಿಮಗೆ. ನಾ ಹೇಳೋದು ಅರ್ಥ ಆಗ್ತದ್ರಿ? ನೀವು ಕಾಲ್ ಸೆಂಟರ್ ಬಿಸಿ ಇತ್ತಂದ್ರೆ ಆಯ್ತು, ನೀವು ಆಮೇಲೆ ಬಿಟ್ಬಿಡ್ತೀರಿ. ಈ ಕಾಲ್ ಸೆಂಟರ್ ಏನಾದ್ರೂ ಹಚ್ಚಿದ್ರಿ ನಂಬರ್ ಬಿಸಿ ಬರ್ತಾವ, ಎರಡು ಮೂರು ಸಲ ಹಿಂಗೆ ಕಾಲ್ ಬಂದಿತ್ತು, ಸಮಸ್ಯೆಯಲ್ಲಿ ಇರ್ಬೋದು ಅಂತೇಳಿ ಮತ್ತೆ ವಾಪಸ್ ಕಾಲ್ ಮಾಡ್ತಾರೆ, because to address the issue. Next slide.
And ನಾವು ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಿಂದ ಪ್ರತಿ ಮಂಗಳವಾರ ದಿವಸ ನಾಲ್ಕು ಮಂಗಳವಾರ ದಿವಸ ನಾಲ್ಕು ತಾಲೂ ತಾಲೂಕು ಆಸ್ಪತ್ರೆ ಹೋಗ್ತಾರೆ. ಮನೋಚೇತನೆ ಕಾರ್ಯಕ್ರಮ ಅಂತ ಅಥವಾ ಮನೋಚೇತನೆ ಕ್ಲಿನಿಕ್. ನಾನೇ ಕೂಡ ಹೋಗಿ ನಮ್ಮ ಟೀಮ್ ಇರ್ತದ್ರಿ ಜಿಲ್ಲಾ ನಮ್ಮ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ, which is headed by our D H respected Gunari sir. ನಾವು ನಾಲ್ಕು ಮಂಗಳವಾರ ನಾಲ್ಕು ತಾಲೂಕುಗಳು ಹೋಗಿ ಉಚಿತವಾಗಿಯೇ ಅಲ್ಲೇ ಟ್ರೀಟ್ಮೆಂಟ್ ಕೊಡ್ತೇವೆ. Next slide. ಒಂದನೇ ಮಂಗಳವಾರ ಸಿಂದಗಿ ತಾಲೂಕು ಆಸ್ಪತ್ರೆ, ಎರಡನೇ ಮಂಗಳವಾರ ಇಂಡಿ ತಾಲೂಕು ಆಸ್ಪತ್ರೆ, ಮೂರನೇ ಮಂಗಳವಾರ ಬಾಗೇವಾಡಿ ತಾಲೂಕು ಆಸ್ಪತ್ರೆ, ನಾಲ್ಕನೇ ಮಂಗಳವಾರ ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆ. ಬಾಕಿ ದಿನಗಳಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಯಾವತ್ತೂ ಕೂಡ ವೈದ್ಯರು ಇರ್ತಾರೆ. ಬಾಕಿ ದಿನಗಳಲ್ಲಿ ನಾವು ಒ ಪಿ ಡಿಲಿ ಇರ್ತೇವೆ. ಬಟ್ ಈ ರೀತಿ ಅರಿವು ಮೂಡಿಸುವ ಕಾರ್ಯಕ್ರಮ ನಾವು ಜಾಸ್ತಿ ಮಾಡ್ತೇವೆ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದಲ್ಲಿ. ದಯವಿಟ್ಟು ನ- ನಾಲ್ಕು ವಿಷಯ ನೆನ್ಪಿಡ್ರಿ. ನಾಲ್ಕು ಮಂಗಳವಾರ, ನಾಲ್ಕು ನಾಲ್ಕು ದಿವಸ. Final slide. Thank you slide. See, ಕೊನೆಗೆ ನಾಲ್ಕು ಪಾಯಿಂಟ್ ನಾನು ಹೇಳ್ತೀನಿ ರೀ. ಒಂದು ನ್ಯಾಷನಲ್ ಸೂಸೈಡ್ ಪ್ರಿವೆನ್ಷನ್ ಸ್ಟ್ರಾಟಜಿ ದಯವಿಟ್ಟು ಓದ್ರಿ. ಆ ಧನ್ಯವಾದಗಳ ಹಾಕಿರಿ. ಹಾಂ, ಯಾರ ನಂಬರ್ ಸಿ ನಾಲ್ಕು ಸೂಸೈಡ್ ಪ್ರಿವೆನ್ಷನ್ ಸ್ಟ್ರಾಟಜಿ ದಯವಿಟ್ಟು ಓದ್ರಿ. ಸ್ಟ್ರೆಸ್ ಮ್ಯಾನೇಜ್ ಬಗ್ಗೆ ದಯವಿಟ್ಟು ಸ್ಟೂಡೆಂಟ್ಸ್ ಹೇಳ್ಕೊಡ್ರಿ. ಆ್ಯಂಡ್ ಟೆಲಿ ಮಾನಸ್ ಬಗ್ಗೆ ದಯವಿಟ್ಟು ಹೇಳ್ರಿ. ಈ ಪೋಸ್ಟರ್ ಬೇಕಂದ್ರೆ ನಮ್ಮಲ್ಲಿ ಅ, ಅ, ಶಿವಾಜಿ ಸರ್ಕಲ್ ನಮ್ಮ ಆಫೀಸ್ ಅದ, ನೀವು ಬಂದು ನಮ್ಮ ಹತ್ರ ತಗೊಂಡು ಹೋಗ್ಬೋದು. ಸ್ಟಿಕ್ಕಿಂಗ್ ಪೋಸ್ಟರ್ಸ್ ಅದಾವ. ಅಥವಾ ನೀವಾಗೆ ತಯಾರು ಮಾಡಿ ಸ್ಟೂಡೆಂಟ್ಸ್ ಒಂದು ಆಕ್ಟಿವಿಟಿ ಅಂತ ಹೇಳ್ಕೊಟ್ಟು ಅದನ್ನ ಅಂಟಿಸ್ಮೆ ಹಾಡ್ ನೋಟಿಸ್ ಬೋರ್ಡಲ್ಲಿ ಹಾಕ್ಬೋದು. ಯಾರಾದ್ರೂ ವಿದ್ಯಾರ್ಥಿ ಇದ್ರೆ ದಯವಿಟ್ಟು ಅವರಿಗೆ ಕಾಲ್ ಮಾಡಂತ ಹೇಳ್ರಿ, because this is very much essential. ವಿದ್ಯಾರ್ಥಿಗಳಿಗೆ ಮಾನಸಿಕ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಕೆಲವೊಂದು ಸಲ ಅವ್ರ ಅಪ್ಪ ಅಮ್ಮ ಹತ್ರ ಹೇಳ್ಕೊಳಕ್ ಆಗಲ್ಲ ಅನ್ನೋದು, ಅವರು ಒಂದು ಫ್ರೆಂಡ್ಸ್ ಹತ್ರನೂ ಕೂಡ ಹೇಳ್ಕೊಳಕ್ಕಲ್ಲ, ಆ ರೀತಿ ಸಮಸ್ಯೆಗಳಿರ್ತಾವೆ. ಕೌನ್ಸಿಲರ್ ಹತ್ರ ಡೈರೆಕ್ಟಾಗಿ ಹೇಳ್ಬೋದು. And information is kept confidential. ಅವ್ರು ಯಾರ ಹತ್ರನೂ ಕೂಡ ಹೇಳೋದಿಲ್ಲ, ಗುಪ್ತು ಗುಪ್ತವಾಗಿ ಇಟ್ಟಿರ್ತಾರೆ ಮಾಹಿತಿ. So I thank each and every one for patient listening. ಪಾಪ ಸಿ ಸಿ ಎಸ್ ಅವ್ರು ಇಲ್ಲೇ ಕೂತಿದ್ದಾರೆ. ಬೆ- ಬೆಳಿಗ್ಗೆಯಿಂದ ಕಷ್ಟಪಟ್ಟು ಎಲ್ಲ ಹೈರಾಣ ಕೇಳಿದಿರಿ. ಕೊನೆಗೆ ನಾನು ಮಾತಾಡಿದೆ ಮೇಡಮ್, I think ಇನ್ನೊಬ್ರು ಮೇಡಮ್ ಇನ್ನೊಂದು ಐದು ನಿಮಿಷ ಮಾತಾಡ್ತಾರಂತ್ರಿ. ದಯವಿಟ್ಟು ಇನ್ನೊಂದು ಐದು ನಿಮಿಷ ಪೇಷನ್ಸಿಂದ ದಯವಿಟ್ಟು ಕೊಡ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಈ ಮೆಸೇಜನ್ನು ಎಲ್ಲರಿಗೂ ಕೂಡ ಹೇಳಿ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
ಧನ್ಯವಾದಗಳು ಸರ್. ಇದೀಗ ಬಾಲ ಕಾರ್ಮಿಕ ನಿಷೇಧ ಕಾಯ್ದೆ.
ನಿಮಿಷ ಕಂಪ್ಯೂಟರ್ ಬರ್ಕೊಟ್ಟಿದ್ದೆ.